ಟೆಂತ್ ಕಲಿತ ನಂತರ ನಮಗೆ ಮುಂದುವರಿಸುವ ಎಜುಕೇಷನ್ ಮುಂದುವರಿಸೋರು ಸಾಧ್ಯ ಇಲ್ಲ, ಯಾಕಂದರೆ ಮಕ್ಕಳು ಜಾಸ್ತಿ ಇದ್ದರಿಂದ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಹಗಲಿನಲ್ಲಿ ನಮ್ಮ ಅಣ್ಣ ಮಂಗಳೂರಲ್ಲಿದ್ದರು, ಅಣ್ಣನೊಟ್ಟಿಗೆ ನಾವು ಹೋಗಿ ಮಂಗಳೂರಲ್ಲಿ ಬಸ್ಸಲ್ಲಿ ಏಜೆಂಟ್ ಕೆಲಸವನ್ನು ಮಾಡಿಕೊಂಡು ಖಾಸಗಿ ಕೆಲಸ ಮಾಡಿ ಆಮೇಲೆ ನಾವು ರಾತ್ರಿ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಕಾಲೇಜಿಗೆ ಹೋಗ್ತಿದ್ದೆವು.
ಖಾಸಗಿ ಬಸ್ ಅಲ್ಲ.
ಕಾರ್ಗಿಲ್ ಯುದ್ಧದಲ್ಲಿ ನಾವು ಝೀರೋ ಕಿಲೋಮೀಟ್ರಲ್ಲಿ ಪಾಕಿಸ್ತಾನ ಒಟ್ಟಿಗೆ ಹೋರಾಡಿದ್ದೀವಿ. ಅಂಥ ಅನುಭವದಲ್ಲಿ ನಮಗೆ ತುಂಬ ಆಗಿದೆ. ಸೆಲ್ಲುಗಳು ಬಿದ್ದಿದೆ, ನಮ್ಮ ಫ್ರೆಂಡ್ಸ್ಗಳ ಕಾಲು ಕೈ ಇದೆಲ್ಲ ಹೋಗಿದೆ. ಅಲ್ಲಿ ವಿಜಯ ಘೋಷಣೆ ಆಗುವಾಗ ನಮಗೆ ಏನು ಅಂದರೆ, ಈಗ ಒಲಿಂಪಿಕ್ಸ್ ನಡೆಯುವಾಗ ಒಂದು ಗೋಲ್ಡ್ ಮೆಡಲ್ ಹೇಗೆ ನಾವು ಇನ್ನಾಗ್ತಿದ್ದೇವೆ, ಅದೇ ರೀತಿ ನಮಗೆ ಒಂದು ಅನುಭವ ಬಂತು.
ನನ್ನ ಇದರಲ್ಲಿ ಕಡಿಮೆ ಅಂದರೆ ಒಂದು ಎರಡು ಸಾವಿರ ಜನದಲ್ಲಿ ಒಂದು ಇಪ್ಪತ್ತು ಜನ ಮಾತ್ರ ಸೆಲೆಕ್ಷನ್ ಆದ್ದು. ಆಗ ಅಯೋಧ್ಯೆ ಏನಿಲ್ಲ, ಒಂದು ಟೆಂಟಲ್ಲಿ ಮಾತ್ರ ಇದ್ದದ್ದು. ನನ್ನ ಮಟ್ಟಿಗೆ ಸೆಲೆಕ್ಷನ್ ಆಗಿ ಮುಂದೆ ಹೋಗುವುದು ಒಳ್ಳೆಯದೇ. ಯಾಕಂದರೆ ಈಗ ಗೌರ್ಮೆಂಟು ಇದು ಪೇಮೆಂಟ್ ಅಂತ ಹೇಳಿದರೆ, ಈಗ ನಾವು ಸಿವಿಲಲ್ಲಿ ಮಾಡೋದು ನಾವು ಸ್ವಂತ ದುಡಿದ್ರೆ ಮಾತ್ರ ನಮಗೆ ಸಿಗ್ತದೆ. ಗೌರ್ಮೆಂಟ್ ಅಂತ ಹೇಳಿದರೆ ನಮಗೆ ಒಂದು ಐದು ಪೈಸೆ ಆದರೂ ಅದಕ್ಕೊಂದು ಬೆಲೆ ಇರ್ತದೆ ನೋಡಿ.
ನನಗೆ ಖುಷಿ ಅನ್ನಿಸ್ತಿದೆ. ಪೇರೆಂಟ್ಸ್ ಇದು ಆರ್ಮಿ ಅವರು ಅಂತ ಹೇಳಿದರೆ ಸ್ವಲ್ಪ ಹೆಮ್ಮೆ ಆಗ್ತದೆ.
ವೀಕ್ಷಕರೇ ನಮಸ್ತೆ. ನಾಡಿನ ಸರ್ವ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಮಿಲಿಟರಿ ಕ್ಷೇತ್ರಕ್ಕೆ sullia ತಾಲೂಕಿನ ಕೊಡುಗೆ ಅಪಾರ. ಅನೇಕ ಮಂದಿ ಇಲ್ಲಿ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಒಂದಷ್ಟು ಮಂದಿ ಉನ್ನತ ಹುದ್ದೆಗಳಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ, ನಿವೃತ್ತರಾಗಿದ್ದಾರೆ. ಹೀಗೆ ದೇಶ ಕಾಯುವ ಯೋಧರ ಮಾತುಗಳನ್ನು ಕೇಳುವುದು ಒಂದು ಅಭಿಮಾನದ ಸಂಗತಿ. ಈ ಒಂದು ಸ್ವಾತಂತ್ರ್ಯೋತ್ಸವದ ಈ ಶುಭ ಹೊತ್ತಿನಲ್ಲಿ ಅಂತಹ ಯೋಧರನ್ನ ನಾವು ಮಾತಾಡಿಸ್ತಾ ಇದ್ದೇವೆ. ಆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಅವರು ಸೈನ್ಯದಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಬಯಕೆಗಳು, ಆಕಾಂಕ್ಷೆಗಳು ಇರುತ್ತೆ. ಆದರೆ ಎಲ್ಲರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಪತಿ ಮತ್ತು ಪತ್ನಿ ಇಬ್ಬರು ಕೂಡ ಸೈನ್ಯದಲ್ಲಿ ಸೇವೆ ಸಲ್ಲಿಸುವುದು ವಿರಳಾತಿ ವಿರಳ, sullia ತಾಲೂಕಿನ ಮಟ್ಟಿಗೆ ಅತಿ ವಿರಳ. ಆದರೆ ಬಾಳಿಲ ಗ್ರಾಮದ ಹೊಸಮನೆಯಲ್ಲಿ ನಾವು ಇಲ್ಲಿದ್ದೇವೆ. ಇಲ್ಲಿಯ ಪದ್ಮನಾಭ ಬಿಳಿಯಾರು ಮತ್ತು ಅವರ ಪತ್ನಿ ಮಹಾದೇವಿ ಇಬ್ಬರು ಕೂಡ ಈ ಒಂದು ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಮಿಲಿಟರಿ ಮತ್ತು ಪ್ಯಾರಾಮಿಲಿಟರಿಯಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದವರು. ಅವರ ಅನುಭವವನ್ನು ಕೇಳೋಣ, ಅವರ ಮಾತುಗಳನ್ನು ಕೇಳೋಣ. ಅದಕ್ಕಾಗಿ ವೀಕ್ಷಕರೊಂದಿಗೆ ಅವರು ಸೈನಿಕರು ಒಂದು ಅವಕ ಅವರ ಅನುಭವಗಳನ್ನು ಹಂಚಿಕೊಳ್ಳುವಂಥ ಒಂದು ಅವಕಾಶ. ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ಆರ್ಮಿ ಕಪಲ್ ಪದ್ಮನಾಭ ಬಿಳಿಯಾರು ಮತ್ತು ಮಹಾದೇವಿ ಅವರು. ಇಬ್ಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಕೂಡ.
ನಮಸ್ತೆ. ನಿಮ್ಮ
ಕುಶ ದೇಶ ಕಾಯುವ ಕೆಲಸದಲ್ಲಿ ಒಂದಷ್ಟು ದಶಕ ಸೇವೆಯನ್ನು ಸಲ್ಲಿಸಿದ್ದೀರಿ, ಆ ಬಗ್ಗೆ ಎಲ್ಲ ಮಾತನಾಡೋಣ. ಪದ್ಮನಾಭ ಅವರೇ, ಆ ಮಾತನಾಡೋದಕ್ಕೆ ಮುಂಚೆ ತಮ್ಮ ಒಂದು ವೈಯಕ್ತಿಕವಾದ ಮತ್ತು ಕೌಟುಂಬಿಕವಾದ ವಿವರವನ್ನು ನಮ್ಮ ವೀಕ್ಷಕರಿಗಾಗಿ ಹೇಳಿ.
ನಾನು ಹುಟ್ಟಿದ್ದು ವಾರಂತೋಡು ಬಿಳಿಯರಲ್ಲಿ. ನಮ್ಮ ತಂದೆ ತಾಯಿಗೆ ನಾವು ಹನ್ನೊಂದು ಮಕ್ಕಳು. ಹನ್ನೊಂದು ಮಕ್ಕಳಲ್ಲಿ ನಾನು ಐದನೇ ಆಗಿ ಜನಿಸಿದ್ದೇನೆ.
ಹಾಗೆ ನಾ ತಂದೆಯವರು ದೈವಧೀನ ಆಗಿರದೆ ಇವರು ತಾಯಿ ಇದ್ದಾರೆ ಈಗ. ಹಾಗೆ ಶಿಕ್ಷಣ ನಾನು ಅರ ಬಿಳಿಯಾರಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಮುಗಿಸಿ ಅರಂತೋಡಲ್ಲಿ ಪ್ರೈಮರಿ ಶಾಲೆಯನ್ನು ಮುಗಿಸಿದ್ದೇನೆ.
ಶಿಕ್ಷಣ
ಆನಂತರ ಅರಂತೋಡು ಪ್ರೌಢಶಾಲೆಯಲ್ಲಿ ಹತ್ತನೇ ಕ್ಲಾಸನ್ನು ತೇರ್ಗಡೆ ಹೊಂದಿ ಪೆಸೆಂಟ್ ಈವ್ನಿಂಗ್ ಕಾಲೇಜಲ್ಲಿ ಹಗಲಿನ ದುಡಿಮೆಯೊಂದಿಗೆ ರಾತ್ರಿ ಕೆಲ ಕಾಲೇಜನ್ನು ಎರಡು ವರ್ಷ ಮಾಡಿ ನಾನು ಇಂಡಿಯನ್ ಆರ್ಮಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜಾಯ್ನ್ ಆಗಿದ್ದೇನೆ.
ಹಗಲಿನ ದುಡಿಮೆಯೊಂದಿಗೆ ಅಂತಂದರೆ ಬಾಲ್ಯದಲ್ಲಿ ಕಷ್ಟ ಇತ್ತು ಅಂತ ಅರ್ಥ ಅಲ್ವಾ?
ಹೌದು.
ಆ ಅನುಭವನ ಹೇಳಿ, ಬಾಲ್ಯದ ಅನುಭವ.
ಬಾಲ್ಯ ಅಂದರೆ ನಾವು ದೊಡ್ಡ ಕುಟುಂಬ, ಮಕ್ಕಳು ಜಾಸ್ತಿ, ಇಳು ಇಳುವರಿ ಕಡಿಮೆ ಇತ್ತು. ಹಾಗೆ ನಮಗೆ ಟೆಂತ್ ಕಲ್ತ ನಂತರ ನಮಗೆ ಮುಂದುವರಿಸುವ ಎಜುಕೇಷನ್ ಮುಂದುವರಿಸೋರು ಸಾಧ್ಯ ಇಲ್ಲ, ಯಾಕಂದ್ರೆ ಮಕ್ಕಳು ಜಾಸ್ತಿ ಇದ್ದರಿಂದ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಹಗಲಿನಲ್ಲಿ ನಮ್ಮ ಅಣ್ಣ ಮಂಗಳೂರಲ್ಲಿದ್ದರು, ಅಣ್ಣನೊಟ್ಟಿಗೆ ನಾವು ಹೋಗಿ ಮಂಗಳೂರಲ್ಲಿ ಬಸ್ಸಲ್ಲಿ ಏಜೆಂಟ್ ಕೆಲಸ ಏಜೆಂಟ್ ಕೆಲಸವನ್ನು ಮಾಡಿಕೊಂಡು ಖಾಸಗಿ ಕೆಲಸ ಮಾಡಿ ಆಮೇಲೆ ನಾವು ರಾತ್ರಿ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಕಾಲೇಜಿಗೆ ಹೋಗ್ತಿದ್ದೆವು.
ಖಾಸಗಿ ಬಸ್ ಅಲ್ಲ? ಈ ಯಾವಾಗ ಈ ಆರ್ಮಿಯ ಆಫರ್ ಯಾವಾಗ ಬಂತು? ಅಪ್ಲಿ ಯಾವಾಗ
ನನಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಬಂತು. ಅದ್ರಲ್ಲಿ ನಾವೆಲ್ಲ ಹುಡುಗರೆಲ್ಲ ಸೇರಿಕೊಂಡು ಅಪ್ಲಿಕೇಶನ್ ಹಾಕಿದೆವು. ಅದರಲ್ಲಿ ನಂದು ಎಲ್ಲ ಜನರಿಗೆ ಅಪ್ಲಿಕೇಶನ್ ಅಂದರೆ ಸೆಲೆಕ್ಷನ್ಗೆ ಬಂದಿತ್ತು. ಆದರೆ ನಾನು ಅದರಲ್ಲಿ ನಮ್ಮ ಒಟ್ಟಿಗಿದ್ದವರು ಇಬ್ಬರು ಮಾತ್ರ ಸೆಲೆಕ್ಷನ್ ಆಗಿತ್ತು.
ಈ ಸೈನ್ಯಕ್ಕೆ ಸೇರಬೇಕು ಅಂತ ತಮಗೆ ಬಾಲ್ಯದಲ್ಲಿ ಒಂದು ಇಚ್ಛೆ ಹಂಬಲ ಇತ್ತಾ?
ಯಾವುದಾದ್ರೂ ಒಂದು ಜಾಬನ್ನು ಹಿಡ್ಕೊಳ್ಬೇಕು ಅಂತ ನಮಗೆ ಬಾಲ್ಯದಲ್ಲಿ ಇತ್ತು. ಆಗ ಸೈನ್ಯಕ್ಕೆ ಕೂಡ ಒಂದು ಆಫರ್ ಬಂದಿರಿಂದ ನಾವು ಆ ಸೈನ್ಯವನ್ನು ಆಯ್ಕೆ ಮಾಡಿದೆವು.
ಓಕೆ, ಎಲ್ಲಿ ಆಯಿತು ಟ್ರೈನಿಂಗ್ ಎಲ್ಲ?
ಟ್ರೈನಿಂಗ್ ನಂದು ನಾಸಿಕು, ನಾಸಿಕಲ್ಲಿ ಟ್ರೈನಿಂಗನ್ನು ಒಂದು ವರ್ಷ ಅಲ್ಲಿ ಅಲ್ಲಿ ಮಾಡಿದ್ದು.
ಸರಿ, ಫಸ್ಟ್ ಅಪಾಯಿಂಟ್ಮೆಂಟ್
ಫಸ್ಟ್ ಅಪಾಯಿಂಟ್ಮೆಂಟ್ ನಂದು ತ್ರಿಶೂಲ್, ಅಂದರೆ ಚೈನಾದ ಮ್ಯಾಪ್, ಈಗ ನಮ್ಮ ಇಂಡಿಯಾದ ಮ್ಯಾಪ್ ನೋಡಿದರೆ ತುತ್ತ ತುದಿ ಅನ್ನೋದೇ ಚೈನಾ ಬಾರ್ಡರ್, ತ್ರಿಶೂಲ್ ಅಂತ ಒಂದು ಜಾಗೆ.
ತ್ರಿಶೂರ್.
ಹೌದು, ಅಲ್ಲಿ ನಮ್ಮ ಬೇಸು ತಾಂಗ್ಸಲ್ಲಿತ್ತು, ನಮ್ಮ ಒಂದು ಕಂಪನಿ ಮಾತ್ರ ತ್ರಿಶೂಲಲ್ಲಿತ್ತು. ಹಾಗೆ
ಒಟ್ಟು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ?
ನಾನು ಹದಿನೇಳು ವರ್ಷ ಸೇನೆಯಲ್ಲಿ
ಈ ಹದಿನೇಳು ವರ್ಷ ಇಲ್ಲೇ ಇಲ್ಲ ಸೇವೆ ಮಾಡಿದ್ರಿ.
ಅದೇ ಒಂದು ತ್ರಿಶೂಲಲ್ಲಿ ಮಾಡಿದ್ದೇನೆ. ಆಮೇಲೆ ಬ್ಲೂ ಸ್ಟಾರ್ ಹೋಗಿ ನಾವು ಬಂದು ಜಲಂಧರಲ್ಲಿ ಬ್ಲೂ ಸ್ಟಾರ್ ಡ್ಯೂಟಿ ಮಾಡಿದ್ದೇವೆ ಪಂಜಾಬಿನ. ಅಲ್ಲಿ ಅಲ್ಲಿ ಒಂದು ಆರು ಏಳು ವರ್ಷ ಅಲ್ಲಿ ನಾವು ಸರ್ವಿಸ್ ಮಾಡಿದ್ದೇವೆ
ಬಹುಶಃ ಬ್ಲೂ ಸ್ಟಾರ್ ಕಾರ್ಯಾಚರಣೆ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸರಿ, ಹೇಳಿ.
ಕಾರ್ಯಾಚರಣೆಯಲ್ಲಿ ಆ ಆ ಸಂದರ್ಭದಲ್ಲಿ ಅಲ್ಲಿ. ಆಮೇಲೆ ನಾವು ಪಂಜಾಬ್ನಿಂದ ವಾಪಸ್ ನಾವು ಶ್ರೀನಗರಕ್ಕೆ ಹೋದೆವು. ಅಲ್ಲಿ ನಾವು ಓ ಪಿ ವಿಜಯ್ ಅಂತ ಉಗ್ರವಾದಿಗಳ ವಿರುದ್ಧ ಕೆಲಸ ಮಾಡಿದೆವು. ಅಲ್ಲಿ ಅಲ್ಲಿ ಅಂದರೆ ಒಂದು ಎರಡು ವರ್ಷ ಅಲ್ಲಿ ನಾವು ಅಲ್ಲಿ ನಮ್ಮ ಬೆಟಲಿಯನ್ ಇತ್ತು. ಬೆಟಲಿಯನ್ ಇರುವಾಗಲೇ ನಮಗೆ ಅಲ್ಲಿ ಕಾರ್ಗಿಲ್ ಯುದ್ಧ ಸ್ಟಾರ್ಟ್ ಆಯಿತು. ಕಾರ್ ಅಲ್ಲಿಂದಲೇ ನಾವು ಕಾರ್ಗಿಲ್ ಯುದ್ಧಕ್ಕೆ ಹೋಗಿದ್ದೆವು. ಕಾರ್ಗಿಲ್ ಯುದ್ಧದಲ್ಲಿ ನಾವು ಝೀರೋ ಕಿಲೋಮೀಟ್ರಲ್ಲಿ ಪಾಕಿಸ್ತಾನ ಒಟ್ಟಿಗೆ ಹೋರಾಡಿದೆವು.
ಓಕೆ, ಆನಂತರ
ಆ ನಂತರ ನಾವು ಬಿಕಾನೇರಿಗೆ ಬಂದೆವು. ಬಿಕಾನೇರಲ್ಲಿ ನಾವು ಒಂದು ಎರಡು ವರ್ಷ ಆಯಿತು ನನ್ನ ನಮ್ಮೊಂದು ಸರ್ವೀಸು. ಆಗ ನಮಗೆ ಒಂದು ಇಂಡಿವಿಜುವಲ್ ಪೋಸ್ಟಿಂಗ್ ಅಂತ ಬಂತು. ಅದು ನನಗೆ ಜೋಧ್ ವಾಪಸ್ ನನಗೆ ಲೇಗೆ ಪೋಸ್ಟಿಂಗ್ ಬಂತು. ಲೇಯಿಂದ ನಮಗೆ ವಾಪಸ್ಸು ಅದು ರಾಜಸ್ಥಾನದ ಜೋಧ್ಪುರ್ಗೆ ನಾವು ಅಲ್ಲಿಂದ ವಾಪಸ್ ಅದೇ ಇದರಲ್ಲಿ ಬಂದೆ. ಆರ್ಮಿ ಏವಿಯೇಷನ್ ಅಂತದ್ದು, ಅದರಲ್ಲಿ ನಾನು ಎರಡು ಮೂರು ವರ್ಷ ಕೆಲಸ ಮಾಡಿದ್ದೇನೆ. ಆನಂತರ ವಾಪಸ್ ನಾನು ಬೆಟಾಲಿಯನಿಗೆ ಹೋದೆ. ಆಗ ಬೆಟಾಲಿಯನು ಬಿಕನೇರ್ಲಿ ಇತ್ತು. ಆ ಅಲ್ಲಿಂದ ಮತ್ತೆ ವಾಪಸ್ಸು ಅಹಮದಾಬಾದು, ಮಹಾರಾಷ್ಟ್ರದ ಅಹಮದಾಬಾದಿಗೆ ಬಂದೆವು. ಅಲ್ಲಿ ಒಂದು ಎರಡು ವರ್ಷ ಮೂರು ವರ್ಷ ನಾವು ಸರ್ವಿಸ್ ಮಾಡಿದೆವು. ಆನಂತರ ವಾಪಸ್ಸು ನಾವು ಶ್ರೀನಗರಕ್ಕೆ ಹೋದೆವು. ಅಲ್ಲಿಂದ ಅಲ್ಲಿಂದ ಶ್ರೀನಗರಕ್ಕೆ ಹೋಗಿ ಅಲ್ಲಿ ಎರಡು ವರ್ಷ ಕೆಲಸ ಮಾಡಿ, ಎರಡು ಅಥವಾ ಮೂರೇನೋ ಅಲ್ಲಿ ಶ್ರೀನಗರದಲ್ಲಿದ್ದೆವು. ಅದು ಕೂಡ ಒ ಪಿ ರಕ್ಷಕ ಅಂತ, ಅದರಲ್ಲಿ ನಾವು ಕೆಲಸ ಮಾಡಿದೆ. ಆಮೇಲೆ ನರೇಂದ್ರ ನಗರ, ನಮ್ಮ ಋಷಿಕೇಶಿ ಹರಿದ್ವಾರ್ ಹತ್ತಿರ ಇರೋದು, ಜೋಶಿಮಠ ಅದು ನಮ್ಮ ಬ್ರಿಗೇಡ್ ಎಲ್ಲ ಇತ್ತಲ್ಲಿ. ಹಾಗೆ ನಾವು ಅದು ಉತ್ತರಾಂಚಲ ಸಾಯ್ದು ಉತ್ತರಾಂಚಲ ಸ್ಟೇಟಲ್ಲಿ ಇರೋದು. ಅಲ್ಲಿ ನಾನು ಎರಡು ಮೂರು ವರ್ಷ ಕೆಲಸ ಮಾಡಿ ಅಲ್ಲಿಂದ ನಾನು ರಿಟೈರ್ಮೆಂಟ್ ತಗೊಂಡು ಬಂದಿದ್ದೀನಿ.
ನಿವೃತ್ತಿಯ ನಂತರ ಏನು ಮಾಡ್ತಾ ಇದ್ರಿ ಈಗ?
ನಿವೃತ್ತಿ ಆದಾಗ ನಾನು ಈಗ ಫಸ್ಟಿಗೆ ನಮ್ಮೊಂದು ಇ ಸಿ ಎಚ್ ಅಂತ army ex service man contribution health ಅಂತ ಒಂದು ನಮ್ಮದು ಇದು ಉಂಟು ಹಾಸ್ಪಿಟಲು. ಅಲ್ಲಿ ನಾನೊಂದು ಮೂರು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿ ಆದ ನಂತರ ನಾನು ಈ ಇಲ್ಲಿ ಒಂದು ನಾನು ಬಿಳಿಯಾರ್ನ ಬಂದು ಈ ಜಾಗವನ್ನು ಪರ್ಚೇಸ್ ಮಾಡಿದೆ ಬಾಳಿಲಲ್ಲಿ. ಬಾಳಿಲಲ್ಲಿ ಮಾಡಿ ನಾನು ಇಲ್ಲಿ ಈಗ ಕೃಷಿಯನ್ನು ಮಾಡಿಕೊಂಡಿದ್ದೇನೆ. ಯಾಕಂದರೆ ಮಕ್ಕಳು ಚಿಕ್ಕ ಚಿಕ್ಕವರಿದ್ದರು, ಇವಳು ಡ್ಯೂಟಿಯಲ್ಲಿದ್ದರು. ಹಾಗೆ ನಮಗೆ ಮಕ್ಕಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ.
ಯಾವಾಗ ಮದುವೆ ಆಯಿತು?
ಮದುವೆ ನಮ್ಮದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ.
ಮದುವೆ ಆಗುವಾಗ ಅವರು ಡ್ಯೂಟಿಯಲ್ಲಿದ್ದರಾ ನಿಮ್ಮ ಪತ್ನಿ?
ಯಾರು? ಹೌದು, ಎರಡು ವರ್ಷ.
ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ರು?
ಅವರು ಮದುವೆ ಆಗುವಾಗ ಅಯೋಧ್ಯೆಯಲ್ಲಿ, ಅಯೋಧ್ಯೆ ರಾಮ ಮಂದಿರದಲ್ಲಿ ಡ್ಯೂಟಿ ಮಾಡ್ತಾ ಇದ್ರು.
ಅಯೋಧ್ಯೆಯಲ್ಲಿ.
ಹಾಗೆ
ಬಹುಶಃ ಸಹಜವಾಗಿ ಬಹುಶಃ ಇವತ್ತು ಅನೇಕ ಅವಕಾಶಗಳು ಸೈನ್ಯಕ್ಕೆ ಸಂಬಂಧಪಟ್ಟಾಗೆ ಇದೆ. ವಿಶೇಷವಾಗಿ ಅಗ್ನಿಪಥ್ ಯೋಜನೆ ಇರ್ಬೋದು, ಅಗ್ನಿವೀರ್, ಅದು ಇಂಥ ಬದಲಾವಣೆಗಳು ಕೂಡ ಸೈನ್ಯದಲ್ಲಿ ಆಗ್ತಾ ಇದೆ.
ಹೌದು ಹೌದು.
ಒಟ್ಟು ಇವತ್ತು ಈ ಸೈನ್ಯ ಕ್ಷೇತ್ರಕ್ಕೆ ಬರುವಂತಹ ಯುವಕರಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಇವತ್ತು ಸೈನ್ಯಕ್ಕೆ ಹೋಗುವವರು ತುಂಬ ಕಡಿಮೆ ಇದೆ. ಯಾಕಂದ್ರೆ ನಾನು ಇಲ್ಲಿ ಬಾಳಿಲಗೆ ಬಂದು ಕೂಡ ಹತ್ತು ಹದಿನಾಲ್ಕು ವರ್ಷ ಆಯಿತು. ಏನೋ ಒಂದು ಒಂದು ಇಬ್ಬರು ಮಕ್ಕಳು ಎಲ್ಲಿ ಸೈನ್ಯಕ್ಕೆ ಸೇರಿದ್ದಾರೆ ಅಲ್ಲಿ ಟೋಟಲಲ್ಲಿ. ಆದರೆ ಅವರು ಸೈನ್ಯಕ್ಕೆ ಅಂದರೆ ಅವರು ಒಂದು ತಯಾರು ಮಾಡಿಕೊಂಡು ಹೋಗುವುದಿಲ್ಲ. ಏಕೆಂದರೆ ಸೈನ್ಯಕ್ಕೆ ಹೋಗುವ ನಾವೆಲ್ಲ ತಯಾರು ಮಾಡಿ ಹೋಗಬೇಕು. ನಮ್ಮ ಫಿಸಿಕಲ್ ಫಿಟ್ನೆಸ್ಸು ಅಲ್ಲಿ ಎಲ್ಲ ಒಂದು ನಾಲ್ಕು ಐದು ಇವೆಂಟ್ಸ್ ನಾವು ಮಾಡಬೇಕಾಗ್ತದೆ. ಅದನ್ನು ಎಲ್ಲ ಮಾಡಿಕೊಂಡು ಹೋದರೆ ಮಾತ್ರ ಅಲ್ಲಿ ಬಿಟ್ಟು. ಮತ್ತು ಅವರ ಹೈಟ್ ವೆಯ್ಟ್ ಎಲ್ಲ ಇದೆ. ಅದು ನಮ್ಮ ಕರ್ನಾಟಕದವರಿಗೆ ಫಿಫ್ಟಿ ಟೂ ಹೈಟು ಸಾಕು. One fifty C one sixty two centimetre height ಇದ್ದರೆ ಸಾಕಾಗ್ತದೆ. ವೇಟು ಮಾತ್ರ ಫಿಫ್ಟಿ ಟೂ ಬೇಕು.
ಓಕೆ, ಬಹುಶಃ ಈ ಹದಿನೇಳು ವರ್ಷಗಳ ಸೇವೆಯಲ್ಲಿ ಅಲ್ಲಲ್ಲಿ ತಾವು ಹೇಳ್ತಾ ಇದ್ರಿ, ಆದರೆ ನಮಗೆ ಯಾವತ್ತೂ ಕೂಡ ನೆನಪಿಡುವಂಥದ್ದು ಕಾರ್ಗಿಲ್.
ಹಾಗೆ. ಹೌದು
ಕಾರ್ಗಿಲ್ನ ಇಪ್ಪತ್ತೈದನೇ ವರ್ಷಾಚರಣೆಯನ್ನು ಕೂಡ ಆರಂಭಿಸ್ ನಾವು ಈ ವರ್ಷ ಆಚರಿಸ್ತಾ ಇದ್ದೇವೆ.
ಹೌದು.
ಹೇಗೆ ಆವತ್ತಿನ ಅನುಭವಗಳನ್ನು ಹೇಳಿ ಸ್ವಲ್ಪ.
ಆವತ್ತಿನ ಅನುಭವ ಅಂದರೆ ಟಿ ವಿ ಚಾನಲ್ ಎಲ್ಲ ನೋಡಿದ್ರೆ ಅವರಿಗೆ ಜಾಸ್ತಿ ಗೊತ್ತಿರುತ್ತು. ನಾವೆಲ್ಲರೂ ಒಂದು ದರಾಸಲ್ಲಿದ್ದರೆ ನಾವಲ್ಲಿ ಅಲ್ಲಿನ ಇದರಲ್ಲಿ ಆಕ್ಟಿವ್ ಆಗಿ ಇರ್ತಿದ್ದೆವು. ಎಲ್ಲ ಪಾಕಿಸ್ತಾನದವರು ನಮ್ಮನ್ನು ಅಂದ್ರೆ ಆರ್ಟಿಲರಿ ರೆಜಿಮೆಂಟ್, ಫಿರಂಗಿ ದಳ ಅಂತ ಹೇಳ್ತಾರೆ ಕನ್ನಡದಲ್ಲಿ. ನಾವು ದೂರದಿಂದಲೇ ಫೈರ್ ಮಾಡಿ ಮುಂದೆ ನಮ್ಮ ಸೈನಿಕರನ್ನು, ಇನ್ಫೆಂಟ್ರಿಗಳು ನಮ್ಮಲ್ಲಿದ್ದಾರೆ, ಅವರನ್ನು ನಾವು ಮುಂದುವರಿಸುವುದು. ಹಾಗೆ ನಾನು ಅದರಲ್ಲಿ ನಮ್ಮ ಗನ್ನು, ನಮ್ಮದು ಮೀಡಿಯಂ ಗನ್ ಆಗಿತ್ತು. ಮೀಡಿಯಂ ಗನ್ನ ಕ್ರಾಸ್ ಡ್ರೈವರ್ ಆಗಿದ್ದೆ ಅದರಲ್ಲಿ. ಅದನ್ನು ನಾವು ಗನ್ನನ್ನು ಡಿಪ್ಲಾಯ್ ಮಾಡೋದು, ನಾವು ವಾಪಸ್ ಬರುವುದು ನಮ್ಮ ಜಾಗಕ್ಕೆ. ಅವರು ಮತ್ತೆ ಗನ್ನರುಗಳು ಅವರನ್ನು ಫೈರ್ ಮಾಡಿರ್ತಾರೆ, ವಾಪಸ್ಸು ಡಿಸ್ಫೈರ್ ಆಗುವ ಅಲ್ಲಿ ಹೋಗುದು, ಆ ಗನ್ನನ್ನು ತಗೊಂಡು ಬರುವುದು, ನಾವು ಮತ್ತೆ ಸೇಫ್ಟಿ ನಮ್ಮ ಜಾಗಗಳಿಗೆ ಕರ್ಕೊಂಡು ಹೋಗುದು. ಅಂತ ಅನುಭವದಲ್ಲಿ ನಮಗೆ ತುಂಬ ಆಗಿದೆ. ಸೆಲ್ಲುಗಳು ಬಿದ್ದಿದೆ, ನಮ್ಮ ಫ್ರೆಂಡ್ಸ್ಗಳ ಕಾಲು ಕೈ ಇದೆಲ್ಲ ಹೋಗಿದೆ ಅಲ್ಲಿ. ಹಾಗೆ ನನ್ನ ಅದೇ ನಮ್ಮ ಕಮಾಂಡಿಂಗ್ ಆಫೀಸರದು ನಾವೆಲ್ಲ ಒಟ್ಟಿಗೆ ಇದ್ದೆವು. ಆ ಟೈಮಲ್ಲಿ ಕೂಡ ಒಬ್ಬ ಬಿಹಾರದ ಒಬ್ಬ ಹುಡುಗ ಎರಡು ಕಾಲು ಹೋಯ್ತು ಒಂದು, ಅವ ಆಪರೇಟರ್ ಆಗಿದ್ದ. ಹಾಗೆ ಅದರ ಅನುಭವವನ್ನು ನಾವು ಹೇಳ್ಬೇಕಂದ್ರೆ ಒಂದು ದಿವಸ ಫುಲ್ ಬೇಕಾಗ್ತದೆ, ಅಷ್ಟು ಅನುಭವ ಉಂಟು.
ಒಂದು ಕ್ಷಣ ಭಾರತದ ವಿಜಯ ಘೋಷಣೆ ಆದಾಗ ಏನನ್ನಿಸಿತು?
ಕ್ಷಣ ವಿಜಯ ಘೋಷಣೆ ಆಗುವಾಗ ನಮಗೆ ಏನು ಅಂದರೆ, ಈಗ ಒಲಿಂಪಿಕ್ಸ್ ನಡೆಯುವಾಗ ಒಂದು ಗೋಲ್ಡ್ ಮೆಡಲ್ ಹೇಗೆ ನಾವು ವಿನ್ ಆಗ್ತಿದ್ದೇವೆ, ಅದೇ ರೀತಿ ನಮಗೊಂದು ಅನುಭವ ಬಂತು ಇಲ್ಲಿ. ನಾವು ವಿಜಯ ಘೋಷಣೆ ಮಾಡಿದ್ರು ಕೂಡ ನಾವು ಯುದ್ಧದಲ್ಲೇ ನಿರತರಾಗಿದ್ದೆವು. ಯಾಕೆಂದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ವಿಜಯ ನಾವು ಇದು ಮಾಡಿದೆವು, ಸೀಸ್ಫೈರ್ ಆಯಿತು, ಆದರೂ ಕೂಡ ಮತ್ತು ಸಹ ಫೈರ್ ಬರ್ತಾ ಇತ್ತು ಅಲ್ಲಿಂದ ತುಂಬ ದಿವಸ. ಹಾಗೆ
ಓಕೆ, ಜೊತೆಗೆ ಈ ಪಂಜಾಬಿನ ಅನುಭವವನ್ನು ನೀವು ಬ್ಲೂ ಸ್ಟಾರ್
ಪಂಜಾಬಲ್ಲಿ ನಾವು ಬ್ಲೂ ಸ್ಟಾರ್ ಅಂತ ಅಲ್ಲಿ ಪಂಜಾಬಲ್ಲಿ ನಾವು ಆಗ ನಾನು ಅದೇ ಸಣ್ಣ ಸರ್ವಿಸಲ್ಲಿದ್ದೆ. ಆಗ ನಮಗೆ ಒಂದು ಚಿಕ್ಕ ಒನ್ ಟನ್ ಅಂತ ಒಂದು ಗಾಡಿ ಕೊಡ್ತೀವಿ. ಅದರಲ್ಲಿ ನಾವೆಲ್ಲ ಸರ್ಚಿಂಗ್ ಹೋಗ್ತೀವಿ ರಾತ್ರಿ ಎಲ್ಲ, ಎಲ್ಲ ಮನೆ ಮನೆ ಸರ್ಚು, ಊರು ಊರೆಲ್ಲ ಸರ್ಚ್ ಮಾಡಿಕೊಂಡು ಬರುವುದು, ಎಲ್ಲಿ ಉಗ್ರವಾದಿಗಳಿದ್ದಾರೆ, ಎಲ್ಲಿ ಭಯೋತ್ಪಾದಕರು ಇದ್ದಾರೆ, ಅದನ್ನೆಲ್ಲ ಸರ್ಚ್ ಮಾಡಿ. ರಾತ್ರಿಯಲ್ಲಿ ನಮಗೆ ಡ್ಯೂಟಿ ಜಾಸ್ತಿ ಇರ್ತಿತ್ತು, ಹಗಲಿನಲ್ಲಿ ನಮಗೆ ಆರಾಮ ಇರ್ತಿತ್ತು. ರಾತ್ರಿ ನಾವು ಸಾಯಂಕಾಲ ಒಂದು ಆರು ಗಂಟೆಗೆಲ್ಲ ಹೊರಟರೆ ಬೆಳಿಗ್ಗೆ ಬರೋದುಂಟು. ಎಲ್ಲ ಊರನ್ನು ಸರ್ಚ್ ಮಾಡಿ ಅವರಲ್ಲಿ ನಾವು ಎಲ್ಲ ಕೇಳಿಕೊಂಡು ಇಲ್ಲಿ ಯಾರು ಬರ್ತಾರಾ ಏನು ಎಂಥದ್ದು ನಾವು ವಿಚಾರಿಸಿಕೊಂಡು ನಾವು ಬರ್ತಿದ್ದೆವು. ಹಾಗೆ ಪಂಜಾಬಲ್ಲಿ ನಮಗೆ ಯಾವುದೇ ಎನ್ಕೌಂಟರ್ ಆಗಲಿಲ್ಲ. ಹಾಗೆ ಕಾಶ್ಮೀರದಲ್ಲಿ ಮಾತ್ರ ನಮಗೆ ತುಂಬ ಎನ್ಕೌಂಟರ್ ಆಗಿತ್ತು ಅಲ್ಲಿ.
ಬಹುಶಃ ಹದಿನೇಳು ವರ್ಷದ ಸೇವೆ ಅಂತ ಹೇಳ್ತಾ ಇದ್ರಿ. ಈ ಸವಾಲುಗಳಿಗೆ ಸೈನ್ಯ ಸೈನಿಕರು ಅಂದರೆ ಸವಾಲುಗಳಿಗೆ ಎದೆಗೊಡಬೇಕಾದವರೇ.
ಹೌದು,
ಈ ಸವಾಲುಗಳು ಇವತ್ತು ಒಂದು ಸೈನಿಕರ ಮೇಲೆ ಯಾವ ರೀತಿಯ ಸವಾಲುಗಳಿವೆ ಅಂತ
ಸವಾಲು ಅಂದರೆ ಸೈನಿಕರು ಅಂದರೆ ಅವರು ನಾವು ಆ ಇಂಡಿಯನ್ ಆರ್ಮಿ ವರದಿ ಅಂತಲೇ ಹಾಕ್ತೇವೆ. ಅದನ್ನು ಹಾಕಿದ ನಂತರ ನಮಗೆ ಯಾವುದೇ ಎದುರು ಬಂದರೂ ನಾವು ಅದನ್ನು ಸವಾಲು ಎದುರಿಸ್ತೇವೆ. ಆ ರೀತಿ ನಮಗೆ ಅದರಲ್ಲಿ ಒಂದು ಪವರ್ ಶಕ್ತಿ ಇದೆ. ನಾವು ಹೀಗೆ ಸಿವಿಲ್ ಡ್ರೆಸ್ ಹಾಕೊಂಡು ಬಂದರೆ ನಮ್ಗೆ ಆ ಪವರ್ ಬರೋದಿಲ್ಲ. ಆ ವರದಿ ಹಾಕಿದ ಮೇಲೆ ನಾವು ಕೆಲಸ ಮಾಡಲೇಬೇಕು. ನಮ್ಗೆ ಏಕೆಂದರೆ ಟ್ರೈನಿಂಗ್ ಎಲ್ಲ ಹೇಳಿರ್ತಾರೆ ಏನಂದ್ರೆ, ನಮ್ಮ ಭಗವದ್ಗೀತೆ ಮೇಲೆ ಕೈಯನ್ನು ಇಟ್ಟು ಒಂದು ಹೆಜ್ಜೆಯನ್ನು ನಾವು ಮುಂದೆ ಇಟ್ಟರೆ ಮತ್ತೆ ಹಿಂದಕ್ಕೆ ಬರೋದಿಲ್ಲ. ಹಾಗೆ ಆ ರೀತಿ
ಹೇಗೆ ನೋಡ್ತಾ ಇತ್ತು ನಿಮ್ಮನ್ನ ಸಮಾಜ ಅಥವಾ ನಿಮ್ಮ ಸಮುದಾಯ ಅಥವಾ ನಿಮ್ಮ ಕುಟುಂಬ ಒಬ್ಬ ಸೈನಿಕರನ್ನು ಹೇಗೆ ನೋಡ್ತಾ ಇತ್ತು?
ನಮ್ಮ ಕುಟುಂಬದಲ್ಲಿ ಯಾವುದೇ ನಮಗೆ ಸಮಸ್ಯೆ ಬರಲಿಲ್ಲ. ನಮ್ಮ ಅದೇ ತಾಯಿ ಇಲ್ಲಿ ಈಗ ನಾವು ಚಿಕ್ಕದ ಎರಡು ಆರು ತಿಂಗಳಲ್ಲಿ ಮಗುವನ್ನು ಕೂಡ ಇವಳು ದೊಡ್ಡವನನ್ನು ಬಿಟ್ಟು ಹೋಗಿದ್ದಾನೆ, ಅವೀಗ ಕಾಲೇಜಿಗೆ ಹೋಗಿದ್ದಾನೆ. ಆದರೂ ನಮ್ಮ ಅಮ್ಮ ತುಂಬ, ನಾನು ಇಲ್ಲಿ ಸ್ಥಳ ತೆಗೆದ ಮೇಲೆ ಕೂಡ ಇವಳು ಹತ್ತು ವರ್ಷ ಸರ್ವಿಸ್ ಮಾಡಿದ್ಲು. ಆಗ ಅಮ್ಮ ಬಂದು ಇಲ್ಲಿ ನನ್ನೊಟ್ಟಿಗಿದ್ರು, ಅವರು ಮಕ್ಕಳನ್ನೆಲ್ಲ ಪಾಲನೆ ಮಾಡಿಕೊಂಡು ಇರ್ತಿದ್ರು.
ಮದುವೆ ಆಗೋ ಸಂದರ್ಭದಲ್ಲಿ ಅವರು ಸರ್ವಿಸಲ್ಲಿ ಇದ್ರಲ್ಲ, ಹೇಗೆ ಸೈನಿಕರನ್ನೇ ಮದುವೆ ಆಗಬೇಕು ಅಂತ ಬಯಕೆ ಇತ್ತಾ?
ಇದ್ರು ಇದ್ರು ಅದು ಹಾಗೇನೂ ಇರಲಿಲ್ಲ, ಆಕಸ್ಮಿಕ ಅಲ್ಲ.
ಆಕಸ್ಮಿಕ.
ನಮ್ಮ ಒಬ್ಬರು ಫ್ರೆಂಡು ಇದ್ರು, ನಮಗೆ ಬೇಕಾದವರು ಆತ್ಮೀಯರು. ಅವರು ಹುಡುಗಿ ಹುಡುಕಿಕೊಂಡಿರುವಾಗ ಹೇಳಿದ್ರು, ನಿಮಗೆ ಸೈನಿಕರು ಸೈನ್ಯದಲ್ಲಿರುವವರು ಆಗ್ಬೋದಾ ಅಂತ ಕೇಳಿದ್ರು. ಆಗ ನಮ್ಮ ಊರಿನವರೇ, ನಮಗೆ ಪರಿಚಿತರೇ ದುಂಬು ಮೊದಲು. ಹಾಗೆ ಅವರ ಮುಖಾಂತರ ನಾವು ಹೋಗಿ ಅರೇಂಜ್ಮೆಂಟ್ ಮಾಡಿಕೊಂಡಿದ್ದೀವಿ.
ಓಕೆ. ಜೊತೆಗೆ ಈ ನಿವೃತ್ತಿಯ ನಂತರ ಬೇರೆ ಆಕ್ಟಿವಿಟೀಸ್ಗಳಲ್ಲಿ ತೊಡಗಿಸಿಕೊಂಡಿದ್ದೀರಾ?
ನಿವೃತ್ತಿ ಅದೇ ಕೃಷಿ.
ಕೃಷಿ.
ಹೌದು. ಮತ್ತೆ ಈಗ ಸಮಯದಲ್ಲಿ ಯಾರು ಕರೆದ್ರೆ ಅಲ್ಲಿ ಹೋಗ್ತೇವೆ ನಾವು. ಮತ್ತೆ ನಮಗೆ ಇದರಲ್ಲಿ ಈಗ ಟೈಮು ಬೇರೆ ಕೆಲಸದವರು ಯಾರಿಲ್ಲ, ನಾವೇ ಮಾಡೋದು ಇದರಲ್ಲಿ. ಹಾಗೆ.
ಓಕೆ. ಪ್ರಿಯ ವೀಕ್ಷಕರೇ, ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದ ಪದ್ಮನಾಭ ಅವರ ಮಾತುಗಳನ್ನು ಕೇಳಿದಿರಿ. ಅವರ ಧರ್ಮಪತ್ನಿ Mahadevi ಅವರು ಕೂಡ ನಮ್ಮೊಂದಿಗಿದ್ದಾರೆ. ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದವರು, ಅನೇಕ ಕಡೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದವರು. ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳಕ್ಕ?
ನನ್ನ ಮನೆ ಕೊಡಗು. ಕೊಡಗು ಅಂದರೆ ಸಂಪಾಜೆ. ಸಂಪಾಜೆ ಅಂದರೆ ಚೆಂಬು ಗ್ರಾಮ,
ಕೊಡಗು ಅಂದರೆ ವೀರರ ನಾಡು ಅಲ್ವಾ? ಹ್ಞೂ.
ಚೆಂಬು ನಮ್ಮ ಮನೆ, ಪೂಜಾರಿ ಗದ್ದೆ ಮನೆತನದವರು. ನಮ್ಮ ತ ತಂದೆ ತಾಯಿಗೆ ನಾವು ಏಳು ಜನ ಮಕ್ಕಳು. ಅದರಲ್ಲಿ ನಾನು ಕಿರಿಯವಳು ಅಂದರೆ ಆರನೇವಳು. ಒಂದು ತಮ್ಮ ಇದ್ದಾನೆ, ಒಂದು ನಾಲ್ಕು ಜನ ಅಣ್ಣಂದಿರು, ಒಂದು ಅಕ್ಕ, ಒಂದು ತಮ್ಮ, ಇಷ್ಟು ಜನ ನಾವು ಮಕ್ಕಳು.
ನಿಮ್ಮ ಕನಸಿತ್ತ ದೇಶಕ್ಕಾಗಿ ಸೇವೆ ಸಲ್ಲಿಸಬೇಕು, ಸೇನೆ ಸೇರಬೇಕು ಅಂತ?
ಕನಸು ಇತ್ತು ನಂದು. ಆದರೆ ನಾನು ಪ್ರೈಮರಿಯಲ್ಲಿ ಓದಿಕೊಂಡಿರ್ಬೇಕಾದ್ರೆ ಸಾಯಂಕಾಲ ಬಂದು ಅಮ್ಮನ ಜೊತೆ ಕೂತ್ಕೊಂಡು ಕಾಫಿ ಕುಡಿಯೋ ಹೊತ್ತಿಗೆ ಹೇಳೋದು ನಾನು, ಅಮ್ಮ ಇದು ನನಗೆ ಪೊಲೀಸ್ ಅಂದರೆ ಇಷ್ಟ ತುಂಬ ಅಂತ. ಆಗ ಅಮ್ಮ ಹೇಳಿದರು, ಆಯಿತು ನೀನು ಆಗ್ತೀಯ ಹೇಗಾದರೂ ಅಂತ. ಯಾವಾಗ ಫಿಫ್ತಲ್ಲೇ ಸಿಕ್ಸ್ತಲ್ಲೇ ಹೇಳಿದ್ದು. ಆವಾಗ ನಾನು ಸ್ಪೋರ್ಟ್ಸಲ್ಲಿದ್ದೆ, ಖೋಖೋದಲ್ಲಿದ್ದೆ. ಖೋಖೋದಲ್ಲಿ ಆಡಿಕೊಂಡು ಹೀಗೆ ಹೀಗೆ ಮಾತಾಡ್ತಾರಲ್ಲ ಒಂದು ಸಾಯಂಕಾಲ ಹೊತ್ತಲ್ಲಿ ತಾಯಿ ಹತ್ರ. ಹೀಗೆ ಹೇಳೋತ್ತಿಗೆ ಅವ್ರು ಹೇಳಿದರು, ನೀನು ಆಗ್ತೀಯ ಒಂದಲ್ಲ ಒಂದು ದಿವಸ ಆಗ್ತೀಯಾ ಅಂತ ಹೇಳಿದರು. ಆಯಿತು ಹೇಳಿಬಿಟ್ಟು ನಾನು ಸುಮ್ಮನೆ ಇದೆ. ಅದು ಚಿಕ್ಕದಲ್ಲಿ ಇರುವಾಗ ನನಗೆ ನೆನಪುಂಟು, ಇವಾಗಲೂ ನೆನಪುಂಟು. ನಾನು ಹೇಳ್ತೀನಿ ಮಕ್ಕಳಿಗೆ ಸಮೇತ, ಈಗ ನನ್ನ ಅಮ್ಮನ ಹತ್ರ ಹೇಳ್ತಿದ್ದೆ ಅಂತ. ಆಮೇಲೆ ನಾನು ಪ್ರೈಮರಿ ಶಿಕ್ಷಣ ಅದು ನಂದು ಅದೇ ಇದು ಚೆಂಬು ಶಾಲೆಯಲ್ಲಿ ಪ್ರೈ ಸೆವೆಂತ್ ತನಕ ಆಗಿದ್ದು.
ಶೆಂಬು.
ಏಯ್ತು ನಾನು ಸಂಪಾಜೆಯಲ್ಲಿ ಓದಿದ್ದು ಒಂದು ವರ್ಷ. ಏಯ್ತು ನಾನು ಸ್ಪೋರ್ಟ್ಸಲ್ಲಿದ್ದೆ. ಫಿಫ್ತಿಂದ ನಾನು ಸ್ಪೋರ್ಟ್ಸ್ ಶುರು ಮಾಡಿದ್ದೀನಿ. ಫಸ್ಟ್ ನಂದು ಈವೆಂಟ್ ಅಂದರೆ ಖೋಖೋ. ಆಮೇಲೆ ಏಯ್ತಲ್ಲಿ ನಾನು ಪಿ ಟಿ ಮಾಸ್ಟರ್ ಹೇಳಿದರು ನನಗೆ, ನೀನು ಖೋಖೋ ಪ್ರಾಕ್ಟೀಸ್ ಮಾಡು, ಇತ್ತು ಇದು ಯಾವುದು ರನ್ನಿಂಗ್ ಮಾಡಬೇಕು ಅಂತ. ಹಾಗೆ ನಂದು ಲಾಂಗ್ ಕಣ್ ಲಾಂಗ್ ಡಿಸ್ಟೆನ್ಸ್ ಇತ್ತು, thousand five hundred, eight hundred, three thousand ಹಾಗೆ ಓಡ್ತಿದ್ದೆ ಏಯ್ತಲ್ಲಿ.
ಬಹುಶಃ ಭಾರತದ ಇದು ಓಟದ ರಾಣಿ ಪಿ ಟಿ ಉಷಾ ಅವರೊಂದಿಗೆ
ಹ್ಞೂ ಹಾಂ, ಅವರ ಅವರ ಜೊತೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ, ರಾಯಚೂರಲ್ಲಿ ಮಾಡಿದ್ದೆ ಸ್ಟೇಟ್ ಲೆವೆಲಲ್ಲಿ.
ಸ್ಪರ್ಧಿಸಿ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ. ಹಾಂ ಹಾಂ ಹಾಂ. ಹ್ಞೂ.
ಆಮೇಲೆ ಇದು ಹೈಸ್ಕೂಲ್ ಲೆವೆಲಲ್ಲಿ ನಾನು ಏಯ್ತಲ್ಲಿ ಸ್ಟೇಟ್ ಲೆವೆಲ್ ಹೋಗಿದ್ದು ಬೆಳಗಾವಿಗೆ ಹೋಗಿದ್ದೆ, ಚಿಕ್ಕೋಡಿಯಲ್ಲಿ. ಅಲ್ಲಿ ನಂದು ಸೆಕೆಂಡ್ ಪ್ಲೇಸ್ ಇತ್ತು. ನ್ಯಾಷನಲ್ ಲೆವೆಲ್ ಹೋಗ್ಬೇಕಂದ್ರೆ ಸ್ವಲ್ಪ ದುಡ್ಡಿಗೆ ಸ್ವಲ್ಪ ಬಡತನ ಇತ್ತು. ಆವಾಗ ಅಮ್ಮ ಬೇರೆಯವ್ರ ಮನೆಗೆ ಹೋಗಿ ತೋಟಕ್ಕೆ ಹೋಗಿ ಕೆಲಸಕ್ಕೆ ಹೋಗಿ ತಂದು ಕೊಡ್ತಿದ್ರು ದುಡ್ಡು. ಅದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿಕೊಂಡು ಖರ್ಚು ಮಾಡ್ತಿದ್ದೆವು. ನಾವು ಕ್ಲಾಸಿಗೆ ಹೋಗ್ಬೇಕಾದ್ರೆ ನಮಗೆ ಬೇಕಲ್ಲ ದುಡ್ಡು, ಯಾರ ಹತ್ರ ಕೇಳುವಂಗಿಲ್ಲ ಹಿಡಿಯುವಂಗಿಲ್ಲ.
ಅದೇ ಅದೇ
ಹಾಗೆ ಹಾಗೆ ತಿಳಿಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಇದು ಮಾಡಿಕೊಂಡು ಆಮೇಲೆ ಏಯ್ತು ಓದಿದ ಮೇಲೆ ನಾನು ಅಲ್ಲಿಂದ ಸಂಪಾಜೆಯಿಂದ ಬಿಟ್ಟು ಪುನಃ ನೈನ್ತಿಗೆ ನನಗೆ ಮೂಡಬಿದ್ರಲ್ಲಿ ಆಳ್ವಾಸಿಗೆ ಸೆಲೆಕ್ಷನ್ ಆಯಿತು ನಾನು. ಅಲ್ಲಿ ನಾನು ನೈನ್ತ್ ಫುಲ್ ಮಾಡಿದೆ. ಆಮೇಲೆ ಅಲ್ಲಿ ಒಂದು ವರ್ಷ ಮಾಡಿ ಆಮೇಲೆ ಪುನಃ ನಾನು ಹಾಸನದಕ್ಕೆ ಹಾಸನಕ್ಕೆ ಹೋದೆ. ನಮ್ಮ ಅಣ್ಣ ಅಲ್ಲೇ ಇದ್ದರು. ಹಾಸನದಲ್ಲಿ ಅವನ ಜೊತೆ ಇದ್ದೆ ನಾನು ಮತ್ತು ನನ್ನ ಅಕ್ಕ. ಹಾಗೆ ಅಲ್ಲಿ ಟೆಂತಲ್ಲಿ ಅಲ್ಲಿ ಸಹ ಸ್ಪೋರ್ಟ್ಸ್ ಮಾಡಿಕೊಂಡೇ ಇದ್ದದ್ದು ನಾನು. ಸ್ಪೋರ್ಟ್ಸ್ ಮಾಡಿ ಅಲ್ಲಿ ಕಂಪ್ಲೀಟ್ ಮಾಡಿ ನಾನು ಪುನಃ ಬಂದು ಸಂಪಾಜಿಗೆ ಸೇರಿದೆ ವಾಪಸ್. ಸಂಪಾಜಿಗೆ ಸೇರಿ first P U C second P U C first P U ಸಿಯಲ್ಲಿ ಮಾಡ್ತಿದ್ದೆ, ಸೆಕೆಂಡ್ ಪಿ ಯು ಸಿಯಲ್ಲಿ ಮಾಡ್ತೀನಿ ನಾನು. ಆಮೇಲೆ ಸೆಕೆಂಡ್ ಪಿ ಯು ಸಿಯಲ್ಲಿ ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ನಾನು ಪ್ರಿಪರೇಟರಿ ಎಕ್ಸಾಮ್ ಆಗಿಬಿಟ್ಟು ಆಮೇಲೆ ಆ್ಯನ್ಯುವಲ್ ಎಕ್ಸಾಮ್ ಬಾಕಿ ಇತ್ತು. ಸಬ್ಜೆಕ್ಟ್ ನಾಲ್ಕು ರೆಡಿ ಆಗಿತ್ತು, ಪ್ರಿಪೇರ್ ಆಗಿತ್ತು, ಒಂದು ಎರಡು ಇತ್ತು. ಆವಾಗ ಫೆಬ್ರವರಿಯಲ್ಲಿ ಸೆಲೆಕ್ಷನ್ ಬಂದಿತ್ತು. ನಮ್ಮ ಅಣ್ಣ ಹಾಕಿದ್ದ ಅಪ್ಲಿಕೇಶನ್ನು, ಮೂರನೇ ಅಣ್ಣ ಹಾಕಿದ್ದ ಅಪ್ಲಿಕೇಶನ್ ಹಾಕಿ ಅದ್ರಲ್ಲಿ ನನಗೆ ಬಂತು, ಇದು ನೀವು ಇಮಿಡಿಯೇಟಾಗಿ ಹೋಗಬೇಕು ಬೆಂಗಳೂರಿಗೆ ಯಲಹಂಕಕ್ಕೆ ಅಂತ, ಸೆಲೆಕ್ಷನ್ ಉಂಟು ಹಾಗೆ ಅಂತ. ನಾವು ಹೋಗೋ ಹೊತ್ತಿಗೆ ಕಡಿಮೆ ಅಂದರೆ ಒಂದು ಎರಡು ಸಾವಿರ ಜನದ ಮೇಲೆ ಇದ್ದರು ಹೊರಗಡೆ, ಅಷ್ಟು ಜನ. ಅಂದರೆ ಅದರಲ್ಲಿ ಇಷ್ಟಿಷ್ಟೇ ಜನ ತಡಿ ಕರೆಯೋದು, ಒಂದು ನೂರು ನೂರು ಜನ ಮಾತ್ರ ಗೇಟಿಂದ ಹೊರಗಡೆಯಿಂದ ಒಳಗಡೆ ಮಾತ್ರ ಎಂಟ್ರಿ ಮಾತ್ರ ಇದ್ದದ್ದು. ನಾವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎರಡು ದಿವಸನೂ ಹಾಗೆ ನಮ್ಗೆ ನಂದು ವೆಯ್ಟೂ ಇರಲಿಲ್ಲ, ಎಂಥದ್ದಿಲ್ಲ. ನಾನು ವೆಯ್ಟ್ ಬರಬೇಕಾದ್ರೆ ನಾನು ನೀರು ಕುಡಿಯೋದು, ಬಾಳೆಹಣ್ಣು ತಿನ್ನೋದು, ಅಂದರೆ ಫಾರ್ಟಿ ಫೈವ್ ಕೆ ಜಿ ಬರಬೇಕು ಅಲ್ಲಿ ಸೆಲೆಕ್ಷನ್ ಆಗಬೇಕಾದ್ರೆ. ಬಾಕಿ ಎಲ್ಲ ಆಯಿತು, ನಮ್ಮದು ಹೈಟ್ ವೆಯ್ಟ್ ಎಲ್ಲ ನೋಡಿದರು. ನೋಡಿ ಆದಮೇಲೆ ರನ್ನಿಂಗ್ ಇಟ್ಟರು, ರನ್ನಿಂಗಲ್ಲಿ ಹೈ ಜಂಪ್ ಇಟ್ಟರು, ಲಾಂಗ್ ಜಂಪ್ ಇಟ್ಟರು. ಆಮೇಲೆ ಇದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ನ ಇಟ್ಟಿರಬೇಕು ಅದಲ್ಲಿ. ಅದಲ್ಲೆಲ್ಲ ಪೊಸಿಷನ್ ತಗೊಂಡೆ. ಪೊಸಿಷನ್ ತಗೊಂಡು ಆಮೇಲೆ ವೆಯ್ಟು ಇದೆಲ್ಲ ತಿಂದಾದ ಮೇಲೆ ವೆಯ್ಟ್ ಮಾಡಿದ್ದು. ಅಂದರೆ ಬಾಳೆಹಣ್ಣಿಗೆ ತಿನ್ನೋದ್ರೆ ನಮಗೆ ವೆಯ್ಟ್ ಇಲ್ಲ ಅಂದರೆ ಫಾರ್ಟಿ ಫೋರ್ ಕೆ ಜಿ ಇದ್ರೆ ಆಗೋದಿಲ್ಲ, ವಾಪಸ್ ಕಳಿಸ್ತಾರಲ್ಲ.
ವೆಯ್ಟಿನ ಇಂಪಾರ್ಟೆನ್ಸ್ ಎಷ್ಟು ಅಂತ ಬಹುಶಃ ಈಗ ನಮಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ ವಿನೀಶ್ ಅವರ.
ನಾ ವೆಯ್ಟ್ ಇಂಪಾರ್ಟೆಂಟ್ ಇತ್ತು. ಹಾಂ ಹಾಂ ಆಮೇಲೆ ನೀರು ಬಾಳೆಹಣ್ಣು ತಿಂದು ಆದಮೇಲೆ ನಲವತ್ತೈದು ಕೆ ಜಿ ಆಯಿತು ಅಂತ ಹೇಳಿದರೆ ಮತ್ತೆ ಆಯಿತು ಅಂತ ಹೇಳಿದ್ರು, ಸೆಲೆಕ್ಷನ್ ಆಯಿತು ನಿಮ್ಮದು ಅಂತ. ಆದರೆ ನನ್ನ ಇದರಲ್ಲಿ ಕಡಿಮೆ ಅಂದರೆ ಒಂದು ಎರಡು ಸಾವಿರ ಜನದಲ್ಲಿ ಒಂದು ಇಪ್ಪತ್ತು ಜನ ಮಾತ್ರ ಸೆಲೆಕ್ಷನ್ ಆದ್ದು. ಅದರಲ್ಲಿ ಫಸ್ಟ್ ಬ್ಯಾಚು ಸೆಕೆಂಡ್ ಬ್ಯಾಚ್ ಅಂತ ಇತ್ತು. ಫಸ್ಟ್ ಬ್ಯಾಚಲ್ಲಿ ಅಂದರೆ ಈಗ ಒಂದು ಕರ್ನಾಟಕದಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಫಸ್ಟ್ ಬ್ಯಾಚಲ್ಲಿ ಹೋದವರು, ಸೆಕೆಂಡ್ ಬ್ಯಾಚಲ್ಲಿ ಒಂದು ಮೂವತ್ತೈದು ಜನ ಇದ್ದರು. ನಾವು ನಾವು ನಮಗೆ ಅಂದರೆ ಇದು ಅಪಾಯಿಂಟ್ಮೆಂಟ್ ಆಗಿದ್ದಂದರೆ ನಮಗೆ ಬ ಇದು ಮಾರ್ಚಲ್ಲಿ ಆಗಿದ್ದು. ನನಗೆ ಫಸ್ಟಿಗೆ ಇಪ್ಪತ್ತು ಜನ ಆದವರು ಫಸ್ಟಿಗೆ ಹೋಗಿದ್ದಾರೆ ಫೆಬ್ರವರಿಯಲ್ಲಿ. ಆಮೇಲೆ ಹೋಗಿ ನಮಗೆ ಬೆಂಗಳೂರಲ್ಲಿ ಒಂದೆರಡು ತಿಂಗಳು ಅಲ್ಲಿ ಇಟ್ಕೊಂಡ್ರು. ಆಮೇಲೆ ಅಲ್ಲಿಂದ ಗುಜರಾತ್ಗೆ ಟ್ರೈನಿಂಗ್ ಹಾಕಿದ್ರು.
ಗುಜರಾತಲ್ಲಿ ಒಂದು ವರ್ಷ ಇಡೀ ಟ್ರೈನಿಂಗು. ಟ್ರೈನಿಂಗಲ್ಲಿ ನಮಗೆ ಅಷ್ಟು ನಮಗೆ ಅಂದರೆ ಅಷ್ಟು ಕಷ್ಟ ಇತ್ತು. ಕಷ್ಟ ಇದ್ದರೂ ಸಮೇತ ನಾವು ಬಿಟ್ಟು ಬರೋಂಗಿಲ್ಲ. ಬಿಟ್ಟು ಬರೋದು ಹೇಗೆ, ಅರ್ಧ ಹೋದ ಹೋದ ಮೇಲೆ ನಾವು ಬಿಟ್ಟು ಬರೋಂಗಿಲ್ಲ ಅಲ್ಲ. ಹಾಗೆ ಹೇಳಿಬಿಟ್ಟು ನಮಗೆ ಟ್ರೈನಿಂಗ್ ಹೇಗಾದರೂ ಮಾಡಿದ್ವು. ನಾವು ನೈಂಟಿ ಫೈವಲ್ಲಿ ನಾನು ಭರ್ತಿಯಾಗಿದ್ದು ಅಲ್ಲಿಗೆ. ಸೆಕೆಂಡ್ ಪಿ ಯು ಸಿ ಇರುವಾಗ ಆವಾಗ ನನಗೆ ಜಾಬ್ ಆಯಿತು. ನಾನು ಎಕ್ಸಾಮಿನ ಬರೀದ್ದೆ ಬರ್ದಿಲ್ಲ ಆಮೇಲೆ.
ಓಕೆ, ಬಹುಶಃ ಸೈನಿಕರಾಗಬೇಕು ಅಂತ ಇಷ್ಟ ಇತ್ತು, ಸೈನಿಕರನ್ನು ಮದುವೆ ಆಗಬೇಕು ಅಂತಲೂ ಇಷ್ಟ ಇತ್ತಾ?
ಹಾಗೆ ಇಷ್ಟ ಇತ್ತು. ಅದೇನಿರಲಿಲ್ಲ ನನಗೆ, ಅದೇನಿರಲಿಲ್ಲ.
ಹ್ಞೂ ಹ್ಞೂ ಹೇಗೆ ಹೇಗೆ ಆಯಿತು ನಿಮ್ಮ ಸಂಬಂಧ ಮದುವೆ? ನೀವು ಹೇಳಿದ್ರಿ ಈಗ.
ಅಂದರೆ ಇದು ನಮ್ಮ ದೊಡ್ಡಪ್ಪನ ಮಗನಿಗೆ ಅತ್ತಿಗೆ ತಂದದ್ದು, ಇವರಿಗೆ ಹೇಗಾಗಬೇಕು, ಇವರಿಗೆ ಚಿಕ್ಕಪ್ಪ ಸಂಬಂಧದವರೇ.
ಹ್ಞೂ ಹ್ಞೂ ಸಂಬಂಧ. ಹ್ಞೂ ಹ್ಞೂ
ಹಾಗೆ ಅವರನ್ನು ತಂದ ಮೇಲೆ ಅವರು ನಮಗೆ ಇದು ಮಾಡಿದ್ದು.
ಹ್ಞೂ ಸರಿ, ಅಪಾಯಿಂಟ್ಮೆಂಟ್ ಆದ ನಂತರ ಎಲ್ಲಿ ಎಲ್ಲ ವರ್ಕ್ ಮಾಡಿದ್ರಿ?
ಹಾಗೆ ಇದು ಒಪ್ಪಿಕೊಂಡವರು. ಗುಜರಾತಲ್ಲಿ ಒಂದು ವರ್ಷ ಟ್ರೈನಿಂಗ್ ಆದ ಮೇಲೆ ಅಯೋಧ್ಯೆಗೆ ಹೋದೆವು.
ಹ್ಞೂ ಹ್ಞೂ
ಅಯೋಧ್ಯೆಗೆ ಹೋದ ಮೇಲೆ ಅಲ್ಲಿ ಒಂದು ವರ್ಷ ಇದ್ದು ಆಮೇಲೆ ಇದು ಎಲೆಕ್ಷನ್ ಡ್ಯೂಟಿ ಇತ್ತು, ಯು ಪಿಯಲ್ಲಿ ಇತ್ತು, ಗಡ್ವಾಲಲ್ಲಿ ಇತ್ತು. ಒಂದು ಒಂದು ಆರು ತಿಂಗಳು ಡ್ಯೂಟಿ ಇತ್ತು, ಅಲ್ಲಿ ಡ್ಯೂಟಿ ಮಾಡಿದ್ವಿ. ಅಲ್ಲಿಂದ ಸೀದಾ ಅಯೋಧ್ಯೆ ಹೋದಾದ್ಮೇಲೆ ಅಲ್ಲಿಂದ ಪುನಃ ಗುಡ ಗುಜರಾತಿಗೆ ಬರಬೇಕಿತ್ತು. ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ವರ್ಷಕ್ಕೊಂದು ಎರಡು ತಿಂಗಳು ಟ್ರೈನಿಂಗ್ ಇರ್ತದೆ. ಗುಜರಾತಲ್ಲಿ ಎರಡು ತಿಂಗಳು ಟ್ರೈನಿಂಗ್ ಆದ ಮೇಲೆ ಮತ್ತೆ ಪುನಃ ಬಂದು ಇದು ಬಿಹಾರ ಡ್ಯೂಟಿ, ಹಾಗೆ ಮತ್ತೆ ಅಸ್ಸಾಂ, ಮಣಿಪುರ, ಮತ್ತು ನಾಗಾಲ್ಯಾಂಡ್ ಅಲ್ಲೆಲ್ಲ ಫುಲ್ಲು ಡ್ಯೂಟಿ ಇತ್ತು. ಶ್ರೀನಗರದಲ್ಲಿತ್ತು. ಹಾಗೆ ಎಲ್ಲ ಒಂದೊಂದು ವರ್ಷ ಹಾಗೆ ಮಾಡಿದ್ದು. ಆಮೇಲೆ ಅಲ್ಲಿಂದ ಆರ್ ಎಫ್ ಇ ಬಂದೆವು.
ಹ್ಞೂ
ಸಿ ಆರ್ ಪಿದು ಒಂದು ಅಂಗ ಆರ್ ಎಫ್ ಅಂತ ಹೇಳಿ, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಅಂತ ಇಲ್ಲಿ ಬರ್ತಾ ಇರ್ತಾರೆ ಹೆಚ್ಚಿನವರು ಎಲೆಕ್ಷನ್ ಟೈಮಲ್ಲಿ ಎಲ್ಲ.
ಹ್ಞೂ ಹೌದು, ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ.
ಅಂದರೆ ಗಲಾಟೆ ಆದರೆ ಎಲ್ಲ ಕಡೆ ಬರ್ತಾರೆ ಅವರು. ಅಲ್ಲಿಗೆ ನಾವು ಈಗ ಸೆಲೆಕ್ಷನ್ ಆಯಿತು, ಆರ್ ಎಫ್ಗೆ ಸೆಲೆಕ್ಷನ್ ಆಯಿತು. ಆರ್ ಎಫ್ ಸೆಲೆಕ್ಷನ್ ಆದರೆ ಝೀರೋ ಆ್ಯಕ್ಷನ್ ಅಂತ ಹೇಳೋದು. ಝೀರೋ ಆ್ಯಕ್ಷನ್ ಅಂದರೆ ಇಷ್ಟು ಸೆಕೆಂಡಲ್ಲಿ ನಾವು ಈಗ ಹೇಳ ಹೇಳಿದರೆ ಇದು ನೀವು ರೆಡಿ ಆಗಬೇಕು, ಇಂಥ ಹೊತ್ತು ಇಷ್ಟು ಹೊತ್ತಿಗೆ ನಾವು ಇಂದ ಮೂವ್ ಆಗಬೇಕು ಅಂದರೆ ಮೂವ್ ಆಗಲೇಬೇಕು, ಅಷ್ಟೊತ್ತಿಗೆ ನಾವು ಎಲ್ಲ ರೆಡಿ ಆಗಿರಬೇಕು. ನಮ್ಮದು ಎಷ್ಟು ದಿವಸಕ್ಕಂತ ಇಲ್ಲ, ಇಷ್ಟು ದಿವಸ ನೀವು ಈಗ ಅಂದರೆ ನೀವು ಇಷ್ಟು ದಿವಸದಲ್ಲಿ ವಾಪಸ್ ಬರ್ತೀರಂತ ಅದಿಲ್ಲ. ನಮಗೆ ಏನೇನು ಐಟಮ್ ಬೇಕು ಅದನ್ನೆಲ್ಲ ತಗೊಂಡು ನಾವು ಅರ್ಧ ಗಂಟೆ ರೆಡಿಯಾಗಿರಬೇಕು, ಅಲ್ಲಿಂದ ಡ್ಯೂಟಿ.
ಆಗಿನ ಅಯೋಧ್ಯೆ ಹೇಗಿತ್ತು ಮೇಡಮ್?
ಆಗ ಅಯೋಧ್ಯೆ ಏನಿಲ್ಲ, ಒಂದು ಟೆಂಟಲ್ಲಿ ಮಾತ್ರ ಇದ್ದದ್ದು. ಟೆಂಟ್ ಮಾತ್ರ ಇತ್ತು, ಒಂದು ಟೆಂಟ್ ಹಾಕಿತ್ತು, ಅದರ ಒಳಗಡೆ ಮಾತ್ರ ಮೂರ್ತಿ ಇದ್ದು ಪೂಜೆ ಮಾಡ್ತಾ ಇದ್ರು. ಇದೆಲ್ಲ ಇತ್ತು, ಬ್ಯಾರಿಗೇಟಿಂಗ್ ಎಲ್ಲ ಇತ್ತು, ಹೀಗೆ ಬರೋದು ಎಲ್ಲ ಇತ್ತು. ಬ್ಯಾರಿಗೇಟಿಂಗಲ್ಲಿ ಅಂದರೆ ಇದು ಅಷ್ಟೇನು ಇದಿಲ್ಲ, ಅಂದರೆ ಒಂದು ನಾವು ನಾವಿದ್ದಿದ್ದು ನಮಗೆ ಸಹ ಇರಕ್ಕೆ ಸಮೇತ ಇದು ಪ್ಲೇಸ್ ಇರಲಿಲ್ಲ. ಆವಾಗ ಒಂದು ಸಣ್ಣ ಒಂದು ಹಟ್ಟು ನಂಗೆ ಇತ್ತಲ್ಲಿ, ಅದರಲ್ಲಿ ನಾವು ಇರ್ತಿದ್ದೆವು. ಆಮೇಲೆ ಅಲ್ಲಿ ಡ್ಯೂಟಿ ಮಾಡೋದಾಗೆ ಒಂದೊಂದು ಸೆಕ್ಷನ್ ಡ್ಯೂಟಿ, ಸೆಕ್ಷನ್ ಡ್ಯೂಟಿ ಅಂದರೆ ಒಂದು ಸೆಕ್ಷನ್ ಅಂದರೆ ಫುಲ್ಲು ಕವರ್, ಕವರ್ ಅಂದರೆ ಬ್ಯಾರಿಗೇಟಿಂಗ್ಗೆ ಫುಲ್ಲು ಈ ಕಾರ್ನರಿಂದ ಹಿಡಿದು ಆ ಕಾರ್ನರ್ಗೆ ಒಂದು ಜನ ಅಲ್ಲಿ ಒಂದು ಜನ ಅಲ್ಲಿ, ಹಾಗೆ ಹತ್ರ ಹತ್ರ ಇಲ್ಲ. ಅಲ್ಲಿ ಬೇರೆಯವರು ಸಹ ಇರ್ತಾರೆ, ಯು ಪಿ ಅವರು ಪೊಲೀಸವರು ಇರ್ತ ಇರ್ತಾರಲ್ಲ, ಸಿವಿಲ್ ಅವರು ಇರ್ತಾರಲ್ಲ ಹಾಗೆ.
ಬಹುಶಃ ನೀವಿಬ್ಬರು ಮದುವೆ ಆದ ನಂತರ ನಿಮ್ಮ ಕರ್ತವ್ಯ ಬೇರೆ ಬೇರೆ ಕಡೆ ಇತ್ತಾ, ಸಾಧಾರಣವಾಗಿ ಹತ್ರ ಹತ್ರ ಇತ್ತಾ?
ಇಲ್ಲ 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 ಇಲ್ಲ, ಭೇಟಿ ಆಗೋದು ಅಸಾಧ್ಯನೇ.
ಯಾವಾಗ ಭೇಟಿ ಆಗ್ತಾ ಇದ್ರಿ?
ಯಾಕಂದರೆ ವರ್ಷಕ್ಕೆ ಒಂದು ಸಲ ಮಾತ್ರ ರಜೆ ಬರ್ತಿದ್ದದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು ಹದಿನೈದು ದಿವಸ ಸಿ ಎಲ್ ಸಿಕ್ತಿತ್ತು, ಇ ಎಲ್ ಒಂದು ಎರಡು ಎರಡು ತಿಂಗಳು ಸಿಕ್ತಿತ್ತು. ಅದರಲ್ಲಿ ಮಾತ್ರ ಭೇಟಿ ಆಗ್ತಿತ್ತು, ಅದರ ಮಧ್ಯದಲ್ಲಿ ಏನು ಭೇಟಿ ಆಗ್ತಿರ್ಲಿಲ್ಲ.
ಬಹುಶಃ
ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ಇವರು ಉತ್ತರಾಂಚಲ ಇರಬೇಕಾದ್ರೆ ಆವಾಗ ಒಂದು ಹದಿನೈದು ದಿವಸ ರಜೆ ನಾ ಹೋಗಿದ್ದೆ, ಆಮೇಲೆ ನಾ ಹೋಗಿಲ್ಲ ಅವ್ರ ಹತ್ರ.
ಹ್ಞೂ ಹ್ಞೂ ಬಹುಶಃ ಹಸುಗೂಸನ್ನು ಕೂಡ ತಾಯಿಯ ಕೈಗಿಟ್ಟು ನೀವು ಸೇನೆಗಾಗಿ, ದೇಶಕ್ಕಾಗಿ, ದೇಹದ ಚಿಂತೆ ಬಿಟ್ಟು ದೇಶಕ್ಕಾಗಿ ಒಂದು ಆ ತ್ಯಾಗವನ್ನು ಕೂಡ ಮಾಡಿದ್ರಿ ಅಲ್ವಾ?
ಹೌದು, ಅವ ಹೌದು.
ಸ್ವಲ್ಪ ಸಮಯ ಮಾತ್ರ ಮಗುವಿನೊಂದಿಗೆ ಕಳಿಬೇಕಾದ ಅನ್ಯ
ಇಲ್ಲ, ಆ ಒಂದು ಡೆಲಿವರಿಗೆ ನಾನು ಬಂದಿದ್ದೆ. ಡೆಲಿವರಿ ಇದು ಫೆಬ್ರವರಿಲಿ ಆಯಿತು.
ಹ್ಞೂ
ಇವ್ರದ್ದು ಆಗಸ್ಟ್ ಆಗಸ್ಟ್ ಜುಲೈ ಇದು ಕಾರ್ಗಿಲ್ ವಾರ ಶುರು ಆಯಿತು.
ಹ್ಞೂ
ಆ ಟೈಮಲ್ಲಿ ನಾನು ತವ್ರ ಮನೇಲಿದ್ದೆ.
ಹ್ಞೂ
ತವ್ರ ಮನೆಯಲ್ಲೇ ಇದ್ದು ಹೀಗಂತ ಗೊತ್ತಾಯಿತು, ಫೋನ್ ಸಿಗ್ತಿರ್ಲಿಲ್ಲ ನಮಗೆ.
ಹ್ಞೂ
ಆವಾಗ ನಾವು ಇಲ್ಲಿಂದ ಟೆಲಿಗ್ರಾಮ್ ಕಳಿಸ್ತಿದ್ದೆವು ಪೋಸ್ಟ್ ಆಫೀಸಿಗೆ ಬಂದುಬಿಟ್ಟು. ಅಂದರೆ ಕಾರ್ಗಿಲ್ ವಾರ ಆಗ್ತಿರ್ಬೇಕಾದ್ರೆ ಯಾರನ್ನು ಬಿಡುವುದಿಲ್ಲವಲ್ಲ, ಹಾಗೆ ಅಂತ ಹೇಳ್ಬಿಟ್ಟು ಒಂದು ಹದಿನೈದು ದಿವಸ ಬಂದಿದ್ದರು ಮಧ್ಯದಲ್ಲಿ.
ಹೌದು. ಹ್ಞೂ ಒಟ್ಟು ಒಂದು ದೇಶಕ್ಕಾಗಿ ಸೇವೆಯನ್ನು ಮಾಡಿದ್ರಿ, ಒಂದು ಸಾರ್ಥಕ್ಯ ಭಾವ ಇದೆ ಅಲ್ಲ?
ಅದೇ ಹೌದು ಸರ್.
ಬಹುಶಃ ನಿವೃತ್ತಿಯ ನಂತರ ನೀವು ನೀವು ಕೂಡ ಹೀಗೆ ಕೃಷಿ, ಎಷ್ಟು ವರ್ಷ ಆಯ್ತು ಈಗ ನಿವೃತ್ತಿಯಾಗಿ?
ನಾವು ಕೃಷಿಯಲ್ಲಿ ತೊಡಗೋದು. ನಾನು ಇಪ್ಪತ್ತೊಂದು ವರ್ಷ ಆಯಿತು.
ಹ್ಞೂ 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 ಸರ್ವಿಸ್.
ಅದು ಇಪ್ಪತ್ತೊಂದು ವರ್ಷ ನಾನು ಸರ್ವಿಸ್ ಮಾಡಿದ್ದು.
ಹಾಂ
ನಾನು ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಬಂದದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಆಯಿತು ಎಂಟು ವರ್ಷ ಆಯ್ತಾ ಅಂತ.
ಯು ಎನ್ ಎಸ್ ಹೇಳು.
ಯು ಎನ್ ಎಸ್ ಸರ್ವಿಸಿಗೆ ಹೋಗಿದೆ.
ಹೌದು, ವಿಶ್ವಶಾಂತಿಗಾಗಿ ಅದೇ ಇದು ದಕ್ಷಿಣ ಆಫ್ರಿಕಾಕ್ಕೆ ಹೋದವರು.
ಲೈಬ್ರರಿ ಸೆಲೆಕ್ಷನ್ ಇದಕ್ಕೆ ಲೈಬ್ರರಿ ಎರಡು ದಕ್ಷಿಣ ಆಫ್ರಿಕಾ ಎರಡು ಸಲ ಸೆಲೆಕ್ಷನ್ ಆಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಸಲ ಹೋಗೋತ್ತಿಗೆ ಬೇಡ ಅಂತ ಹೇಳಿದರು, ಅದನ್ನು ಬಿಟ್ಬಿಟ್ಟೆ.
ಹ್ಞೂ ಹ್ಞೂ
ಸೆಲೆಕ್ಷನ್ ಆದರೆ ಅಂದರೆ ನಂದು ಸೆಕೆಂಡ್ ತರ್ಡ್ ನಂಬರ್ ನಂದಿತ್ತು ಸೆಲೆಕ್ಷನಲ್ಲಿ ಮೇನು.
ಹ್ಞೂ ಅಲ್ಲಿ ಎಷ್ಟು ಸಮಯ ಇದ್ರಿ?
ಅಲ್ಲಿ ಒಂದು ವರ್ಷ ಅಂದರೆ ಒಂದೊಂದು ಒಂದೊಂದು ವರ್ಷ ಅಂತ ಹೇಳಿದರೆ first batch, second batch, third batch, ಒಟ್ಟು ಎಂಟು ಬ್ಯಾಚ್ ತನಕ ಹೋಗಿದ್ದಾರೆ.
ಹೊಸ ಹ್ಞೂ
ಆಯಿತು, ನಾವು ಒಂದು ಥರ್ಡ್ ಬ್ಯಾಚಲ್ಲಿ ನಾವು ಹೋದ್ವಿ.
ಒಂದು ವಿಚಿತ್ರ ಅನುಭವ ಅಂತ ಅನ್ಸುತ್ತೆ ಅಲ್ವಾ ಅಲ್ಲಿ ಅಲ್ಲಿಯ ಜನರು?
ಅಲ್ಲಿನ ಜನರಂದರೆ ಜನರು ಒಂದು ಸಾಮಾನ್ಯವಾಗಿ ಆಫ್ರಿಕಾದವ್ರು ಗೊತ್ತುಂಟಲ್ಲ ಹೇಗೆ ದಕ್ಷಿಣ ಆಫ್ರಿಕಾದವ್ರು ಹೇಗಿರ್ತಾರೆ ಅಂತ.
ಅದೇ ಅದೇ. ಹ್ಞೂ
ಅಂದರೆ ಈ ಅಲ್ಲಿನ ಇದು ಕೃಷಿ ಏನಂದರೆ ಇದೇ ಇರೋದು, ಸೇಮ್ ನಮ್ಮ ಇದರೇ ಥರ.
ಹ್ಞೂ ಹ್ಞೂ ಹ್ಞೂ
ಕೇರಳದಲ್ಲಿ ಹೇಗಿರ್ತದೆ ಸೇಮ್ ಅದೇ ಥರ ಇರೋದು. ಅಲ್ಲದೆ ಈ ಸೆಕ್ಸುವಲ್ ಹರಸ್ಮೆಂಟ್ ಇರ್ತದಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗಿ ಹೋದ್ದು. ಮತ್ತು ಈ ಹೆಚ್ಚು ಅಂದರೆ ಇದು ಏಡ್ಸು ಅದು ಎಚ್ I ಅದು ಇದು, ಮತ್ತು ಅಲ್ಲಿ ಕರೆಂಟು ಅದರ ವ್ಯವಸ್ಥೆ ಇಲ್ಲ, ಮತ್ತು ಓದಲಿಕ್ಕೆ ಇಡ್ಲಿಕ್ಕೆ ಅಂತ ಭಾರಿ ಇದು ಪುವರ್ ಕಂಟ್ರಿ ಅಂದ್ರೆ ಪುವರ್ ಕಂಟ್ರಿ. ನಾವು ಹೋದ ಮೇಲೆ ಎಲ್ಲ ಡೆವಲಪ್ಮೆಂಟ್ ಅಲ್ಲಿ ಫುಲ್ಲು. ಅಲ್ಲಿನ ಪ್ರೆಸಿಡೆಂಟ್ ಮೇಡಮ್ ತುಂಬ ಒಳ್ಳೆ ಇದು, ಅವ್ರದ್ದು ಸಹ ಚೆನ್ನಾಗಿ ಮಾಡ್ಕೊಂಡು ಹೋದ್ರು.
ಓಕೆ. ಸಹಜವಾಗಿ ಬಹುಶಃ ಒಬ್ಬ ಮಹಿಳೆ ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸುವಂಥದ್ದು ತೀರಾ ಅಪರೂಪ ನಮ್ಮ ಭಾಗದಲ್ಲಿ. sullia ತಾಲೂಕಲ್ಲೂ ಕೂಡ ಬೆರಳೆಣಿಕೆಯವರು ಮಾತ್ರ ಇರ್ಬೋದು. ಬಹುಶಃ ಇಂಥ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಸಾಧನೆಯನ್ನು ಅಥವಾ ಈ ಅವಕಾಶವನ್ನು ಮಾಡಿದ್ದೀರಿ. ಈ ಕ್ಷೇತ್ರಕ್ಕೆ ಬರ್ತಾ ಇರುವಂಥ ಅಥವಾ ಹಂಬಲ ಇರುವಂಥ ಮಹಿಳೆಯರಿಗೆ ಏನು ಹೇಳ್ತೀರಿ?
ನನ್ನ ಮಟ್ಟಿಗೆ ಅವರು ಸೆಲೆಕ್ಷನ್ ಆಗಿ ಮುಂದೆ ಹೋಗುವುದು ಒಳ್ಳೆಯದೇ. ಯಾಕಂದರೆ ಈಗ ಗೌರ್ಮೆಂಟು ಇದು ಪೇಮೆಂಟ್ ಅಂತ ಹೇಳಿದರೆ, ಈಗ ನಾವು ಸಿವಿಲಲ್ಲಿ ಮಾಡೋದು ನಾವು ಸ್ವಂತ ದುಡಿದ್ರೆ ಮಾತ್ರ ನಮಗೆ ಸಿಗ್ತದೆ. ಗೌರ್ಮೆಂಟ್ ಅಂತ ಹೇಳಿದ್ರೆ ನಮಗೆ ಒಂದು ಐದು ಪೈಸೆ ಆದರೂ ಅದಕ್ಕೊಂದು ಬೆಲೆ ಇರ್ತದೆ ನೋಡಿ. ನಾವು ಸಾಯುವ ತನಕ ಆದರೂ ಅದರ ಒಂದು ಇದು ಮಾಡೋಕ್ಕೆ ಇರ್ತದೆ.
ಅದು ನಂದು ಏನಂದರೆ ಇವರು ಮುಂದೆ ಮುಂದೆ ಹೋಗೋದು ಉತ್ತಮ ಅಂತ ಹೇಳ್ದು ನಾನು.
ಸರಿ.
ಕಷ್ಟ ಉಂಟು ಅಂತ ಹೇಳ್ತಾರೆ ಇವಾಗ ನನಗೆ ಹೇಳ್ತಾರೆ ಮೇಡಮ್ಗಳು ಹೇಳ್ತಾರೆ ಕಷ್ಟ ಉಂಟು, ಈಗೇನೋ ಮೊದಲಿನಾಗೇನು ಇಲ್ಲ. ಈಗಂದರೆ ಈಗ ಡ್ಯೂಟಿ ಅಂದರೆ ಡ್ಯೂಟಿ ಅಂದರೆ ಡ್ಯೂಟಿ ಅಂದರೆ ಎನಿ ಟೈಮ್ ಡ್ಯೂಟಿ ಇರ್ತದಂತೆ, ರೆಸ್ಟ್ ತಿಳುವಂಥದ್ದು ಇಲ್ಲ ಅಂತ. ಅದು ನಮಗೆ ಇದು ಈ ಸ್ಟೇಟ್ ಪೊಲೀಸ್ದಾಗ ಆ ಥರ ನಮಗೆ ಡ್ಯೂಟಿ ಅಲ್ಲ.
ಎಸ್, ಅದೇ ಅದೇ ಗೊತ್ತಾಯ್ತು.
ನಮಗೆ ಎಂಟು ಗಂಟೆ ಅಂದರೆ ಕಂಟಿನ್ಯೂಸ್ ಡ್ಯೂಟಿ ಮಾಡ್ಲಂದ್ರೆ ಮಾಡಲೇಬೇಕು, ಹೊರಗಡೆ ಹೋಗಿ ಬಂದು ಡ್ಯೂಟಿ ಮಾಡಬೇಕು, ಬಂದು ಪ್ಲಸ್ ಒಳಗಡೆನೂ ಡ್ಯೂಟಿ ಮಾಡಬೇಕು.
ಸರಿ,
ಅಂದರೆ ನಮ್ಮದು ಇದಕ್ಕೆ ಬೌಂಡ್ರಿಗೆ ನಾವು ಇದು ಕೊಡಬೇಕಲ್ಲ, ಹಾಗೆ ಅಲ್ಲ.
ಓಕೆ. ಈ ಬೇರೆ ಬೇರೆ ಕಲ್ಚರ್, ಬಹುಶಃ ಇಬ್ಬರು ಈ ಪ್ರಶ್ನೆ, ಬೇರೆ ಬೇರೆ ಕಲ್ಚರ್, ಯಾಕಂದರೆ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ರಾಜ್ಯ, ತುಂಬ ಕಲ್ಚರ್ ನಿಮಗೆ ಒಂದು ಅರ್ಥ ಆಗಿರಬೇಕಲ್ಲ, ಅನುಭವಿಸಿದಿರಿ.
ಅನುಭವಿಸಿದೆ ನಮಗೆ. ಅಂದರೆ ನಾವು ಅಲ್ಲಿ ಹೋದ ಮೇಲೆ ತುಂಬ ಮಲಯಾಳಂ, ತೆಲುಗು,
ಹ್ಞೂ
ಕೇರಳ, ತಮಿಳುನಾಡು, ಅದೆಲ್ಲ
ತಮಿಳು, ಮತ್ತು ನಮಗೆ
ಹ್ಞೂ
ತೆಲುಗು,
ಸ್ವಲ್ಪ ಪಂಜಾಬಿ, ಈ ಹಿಂದಿ ಹೇಗೂ ನಾವು ಅಲ್ಲಿ ಹೋಗಿ ಕಲ್ತದ್ದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಕನ್ನಡ ಭಾಷೆ ಹೇಗೆ ಉಂಟು, ಇಂಗ್ಲೀಷು ಆದರೂ ನಾವು ಅರ್ಧಂಬರ್ಧ ಆದರೂ
ಹ್ಞೂ
ಒಡಿಸ್ಸಾದವ್ರು ಇರ್ತಾರೆ,
ಮಾತಾಡ್ತೇವೆ.
ಓಕೆ.
ಹಾಗೆ ಎಲ್ಲರೊಟ್ಟಿಗೆ ಒಂದು
ಹ್ಞೂ
ಬಿಹಾರದವರು.
ಅನುಭವ ಆಗ್ತದೆ. ಅಂದರೆ ನಾವು ಒಂದು ಡಿಗ್ರಿ ಮಾಡಿದವರಿಗಿಂತ ಒಂದು ಗ್ರಾಜ್ಯುಯೇಟ್ ಮಾಡಿದವನು ಖಾಲಿ ಅದು ಪುಸ್ತಕದಲ್ಲಿ ಓದಿ ಗ್ರಾಜ್ಯುಯೇಟ್ ಮಾಡ್ತಾರೆ.
ಹ್ಞೂ
ಆದರೆ ನಾವು ಸುತ್ತಿ ಅದನ್ನು ಈಗ ಅಲಕನಂದ ಎಲ್ಲಿದೆ ಅಂತ ನಾವು ಅವರಪ್ಪ ನಮ್ಮ ಕಣ್ಣಲ್ಲೇ ಉಂಟು.
ಹ್ಞೂ ಹ್ಞೂ ಹ್ಞೂ
ಯಾವುದು ಸಟ್ಲೇಜ್ ನದಿ ಎಲ್ಲಿ ಉಂಟು ಅಂದರೆ ನಮಗೆ ಗೊತ್ತಿದೆ, ಕೃಷ್ಣಾ ನದಿ ಎಲ್ಲಿ ಉಂಟು ಅಂತ ಹೇಳಿದ್ರೆ ನಮಗೆ ಗೊತ್ತಾಗ್ತದೆ.
ಅದೇ ಅದೇ. ಹ್ಞೂ
ಮಕ್ಕಳು ಏನು ಮಾಡ್ತಾರೆ, ಅದನ್ನು ಓದ್ತಾರೆ, ಯಾವ ರಾಜ್ಯದಲ್ಲಿ ಉಂಟು, ಯಾವ ಸ್ಟೇಟಲ್ಲಿ ಉಂಟು ಅಂತ. ಅದು ನಮಗೊಂದು ತುಂಬ ಅನುಭವ, ಯಾವ ರಾಜ್ಯದಲ್ಲಿ ಯಾವ ಬೆಳೆಗಳು ಬೆಳೀತದೆ, ಹೇಗಿರ್ತಾರೆ ಜನಗಳು, ಅದನ್ನು ತುಂಬ ಅನುಭವ ಆಗ್ತದೆ ನಮಗೆ.
ಓಕೆ. ಫ್ಯಾಮಿಲಿ, ಮಕ್ಕಳು ಏನು ಮಾಡ್ತಾರೆ?
ಮಕ್ಕಳು ಈಗ ಚಿಕ್ಕವನು ಈಗ I S ಅಂದರೆ ಇನ್ಫಾರ್ಮೇಷನ್ ಸೈನ್ಸು ಮಾಡಲಿಕ್ಕೆ ಇಂಜಿನಿಯರು ಮಾಡಲಿಕ್ಕೆ ಈಗ ಸೆಕೆಂಡ್ ಪಿ ಯು ಆಯಿತು ಒಂದು. ದೊಡ್ಡವನು ಬಿ ಕಾಮ್ ಮಾಡಿದ, ಬಿ ಕಾಮ್ ಮಾಡಿ ಎಮ್ ಬಿ ಎ ಮಾಡಬೇಕಂತ ಒಂದು ಹೋಪ್ ಇತ್ತು. ಸ್ವಲ್ಪ ಅದೇ ಇವಳು ಹೇಳಿದಾಗೆ ಸ್ವಲ್ಪ ಹಿಂದೆ ಮಾರ್ಕ್ಸಲ್ಲಿ ಸ್ವಲ್ಪ ಹಿಂದೆ ಆಯಿತು. ಬಿ ಕಾಮ್ ಪಾಸ್ ಮಾಡಿದ್ದಾನೆ, ಈಗ ವಾಪಸ್ ಸಿವಿಲ್ ಮಾಡ್ತಾ ಇದ್ದಾನೆ. ಹೌದು
ಓಕೆ. ಪ್ರಿಯ ವೀಕ್ಷಕರೇ, ಈ ಸೈನಿಕ ದಂಪತಿ ತಮ್ಮ ಮಕ್ಕಳ ಬಗ್ಗೆ ಹೇಳ್ತಾ ಇದ್ರು. ಕಿರಿಯ ಪುತ್ರ ನಮ್ಮ ಜೊತೆಗಿದ್ದಾರೆ, ಹಿರಿಯ ಪುತ್ರ ಅಧ್ಯಯನವನ್ನು ನಡೆಸ್ತಾ ಇದ್ದಾರೆ. ಹೇಗೆ ನನ್ನ ಹೆಸರು, ಏನು ಮಾಡ್ತಾ ಇದ್ರಿ, ಯಾವ class?
ಸಾವನ್ ಬಿ ಪಿ ಅಂತ. Second P U C ಆಯಿತು, ಈಗ ಇನ್ಫಾರ್ಮೇಷನ್ ಸೈನ್ಸ್ ಮಾಡೋದು ಅಂತ ಇದ್ದೇನೆ.
ಓಕೆ. ಅಪ್ಪ ಅಮ್ಮ ಇಬ್ಬರು ಕೂಡ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿದವರು, ಏನು ಅನ್ನಿಸ್ತಾ ಇದೆ?
ನನಗೆ ಖುಷಿ ಅನ್ನಿಸ್ತಿದೆ. ಪೇರೆಂಟ್ಸೇ ಇದು ಆರ್ಮಿ ಅವರು ಅಂತ ಹೇಳಿದರೆ ಸ್ವಲ್ಪ ಹೆಮ್ಮೆ ಆಗ್ತದೆ. ಹಾಗೆ ಮಗ ಆಗಿ ಸ್ವಲ್ಪ ಮುಂದೆ ಹೋದರೂ ಸಹ ಒಳ್ಳೆಯದೇ.
ಹ್ಞೂ. ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಈ ಸ್ವಾತಂತ್ರ್ಯೋತ್ಸವದ ಈ ಶುಭ ದಿನದಂದು ದೇಶಕ್ಕಾಗಿ ಸೇವೆ ಸಲ್ಲಿಸಿದ ದಂಪತಿಯನ್ನು ನಾವು ಸಂದರ್ಶನ ಮಾಡಿದ್ದೇವೆ. ಅವರ ಅನುಭವವನ್ನು ನಮ್ಮ ವೀಕ್ಷಕರಿಗೆ ಉಣಬಡಿಸಿದ್ದೇವೆ. ಆ ಮೂಲಕ ಆ ಯೋಧರಿಗೆ ನಾವು ಕೂಡ ಗೌರವವನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ ಇಬ್ಬರಿಗೂ ಕೂಡ ಧನ್ಯವಾದಗಳು.
ಅಷ್ಟೇ.
ಪ್ರಿಯ ವೀಕ್ಷಕರೇ, ಇದು ಸೈನಿಕ ದಂಪತಿಯ ಮಾತುಗಳು. ಖಂಡಿತವಾಗಿಯೂ ಅವರ ಸ್ಫೂರ್ತಿಯ ಮಾತುಗಳು ನಮ್ಮ ಮುಂದೆ ಯುವ ಜನಾಂಗಕ್ಕೆ ಕೂಡ ಮಾದರಿಯಾಗಲಿ, ಪ್ರೇರಣೆಯಾಗಲಿ ಎನ್ನುವ ಆಶಯ ನಮ್ಮದು. ಬಾಳಿಲ ಗ್ರಾಮದ ಹೊಸಮನೆಯಿಂದ reporter Ishwara Varanasi, camera person Kaushik Ram, Anil Sampa ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia. ನಮಸ್ತೆ.
ಟೆಂತ್ ಕಲ್ತ ನಂತರ ನಮಗೆ ಮುಂದುವರಿಸುವ ಎಜುಕೇಷನ್ ಮುಂದುವರಿಸುವವರು ಸಾಧ್ಯ ಇಲ್ಲ, ಯಾಕಂದರೆ ಮಕ್ಕಳು ಜಾಸ್ತಿ ಇದ್ದರಿಂದ ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ನಾವು ಹಗಲಿನಲ್ಲಿ ನಮ್ಮ ಅಣ್ಣ ಮಂಗಳೂರಲ್ಲಿದ್ದರು. ಅಣ್ಣನೊಟ್ಟಿಗೆ ನಾವು ಹೋಗಿ ಮಂಗಳೂರಲ್ಲಿ ಬಸ್ಸಲ್ಲಿ ಏಜೆಂಟ್ ಕೆಲಸವನ್ನು ಮಾಡಿಕೊಂಡು, ಖಾಸಗಿ ಕೆಲಸ ಮಾಡಿ ಆಮೇಲೆ ನಾವು ರಾತ್ರಿ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಕಾಲೇಜಿಗೆ ಹೋಗ್ತಿದ್ದೆವು.
ಖಾಸಗಿ ಬಸ್ ಅಲ್ಲ,
ಕಾರ್ಗಿಲ್ ಯುದ್ಧದಲ್ಲಿ ನಾವು ಝೀರೋ ಕಿಲೋಮೀಟ್ರಲ್ಲಿ ಪಾಕಿಸ್ತಾನ ಒಟ್ಟಿಗೆ ಹೋರಾಡಿದೆವು. ಅಂಥ ಅನುಭವದಲ್ಲಿ ನಮಗೆ ತುಂಬ ಆಗಿದೆ. ಸೆಲ್ಲುಗಳು ಬಿದ್ದಿದೆ, ನಮ್ಮ ಫ್ರೆಂಡ್ಸ್ಗಳ ಕಾಲು ಕೈ ಇದೆಲ್ಲ ಹೋಗಿದೆ. ಅಲ್ಲಿ ವಿಜಯ ಘೋಷಣೆ ಆಗುವಾಗ ನಮಗೆ ಏನು ಅಂದರೆ, ಈಗ ಒಲಿಂಪಿಕ್ಸ್ ನಡೆಯುವಾಗ ಒಂದು ಗೋಲ್ಡ್ ಮೆಡಲ್ ಹೇಗೆ ನಾವು ವಿನ್ ಆಗ್ತಿದ್ದೇವೆ, ಅದೇ ರೀತಿ ನಮಗೆ ಒಂದು ಅನುಭವ ಬಂತು.
ನನ್ನ ಇದರಲ್ಲಿ ಕಡಿಮೆ ಅಂದರೆ ಒಂದು ಎರಡು ಸಾವಿರ ಜನದಲ್ಲಿ ಒಂದು ಇಪ್ಪತ್ತು ಜನ ಮಾತ್ರ ಸೆಲೆಕ್ಷನ್ ಆದ್ದು. ಆಗ ಅಯೋಧ್ಯೆ ಏನಿಲ್ಲ, ಒಂದು ಟೆಂಟಲ್ಲಿ ಮಾತ್ರ ಇದ್ದದ್ದು. ನನ್ನ ಮಟ್ಟಿಗೆ ಸೆಲೆಕ್ಷನ್ ಆಗಿ ಮುಂದೆ ಹೋಗುವುದು ಒಳ್ಳೆಯದೇ. ಯಾಕಂದರೆ ಈಗ ಗೌರ್ಮೆಂಟು ಇದು ಪೇಮೆಂಟ್ ಅಂತ ಹೇಳಿದರೆ, ಈಗ ನಾವು ಸಿವಿಲಲ್ಲಿ ಮಾಡೋದು ನಾವು ಸ್ವಂತ ದುಡಿದ್ರೆ ಮಾತ್ರ ನಮಗೆ ಸಿಗ್ತದೆ. ಗೌರ್ಮೆಂಟ್ ಅಂತ ಹೇಳಿದ್ರೆ ನಮಗೆ ಒಂದು ಐದು ಪೈಸೆ ಆದರೂ ಅದಕ್ಕೊಂದು ಬೆಲೆ ಇರ್ತದೆ ನೋಡಿ.
ನನಗೆ ಖುಷಿ ಅನಿಸ್ತಿದೆ. ಪೇರೆಂಟ್ಸೇ ಇದು ಆರ್ಮಿ ಅವರು ಅಂತ ಹೇಳಿದರೆ ಸ್ವಲ್ಪ ಹೆಮ್ಮೆ ಆಗ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.